ಎಲ್ಲೋಯ್ತ ನೋಡ್ ಪೋರ್, ಒಂದಿನ ಏಳಾಯ್ತು ಬರವಲ್ದು. ಏನು ದಿಮಾಕ್ ನಡ್ದದ ಯವ್ವ ನಮ್ಮ ನೆಗ್ಯಾಣಿದು, ಈ ಕಾಡ್ದಿಲ್ಲ ನೋಡು. ನಮ್ಮ ಮನ್ಯಾಗ ಹಂಗ ಯಾರು ಬಿ ಹಿರ್ಸದ್ರ ಸಂಸಾರ ಮಾಡವ್ರಿಲ್ಲ. ತಂದೆ ನೋಡಿದ್ರ ಹರಿಗಾಡಕ್ ಹೋಗಿರ್ತಾನೆ, ಮಗಳು ನೋಡಿದ್ರ ಒಟ್ಟ ಬರಂಗಿಲ್ಲ. ಬಾರ ಪೋರಿ, ಎಲ್ಲಿದ್ದಿ?
ಇಲ್ಲೇ ಇದ್ದೀನಿ ಏನ್?
ಯಾಕಡೆ ಹೋಗಿದ್ದಿ ಮುಂಜಾನೆ ಎದ್ದಿ?
ಇಲ್ಲಿ ನೀರ್ ಬಂದ ನೋಡ್ಕೊಂಡ್ ಬರ್ಲಿಕ್ಕೆ ಹೋಗಿದ್ದೆ.
ಅಲ್ಲ, ಮಂದಿ ಹ್ಯಾಂಗ್ ಮಾಡಿ ಉಣ್ತಾರ ನೋಡ್ರಿ, ಮಂದಿದ್ರ ನೋಡ್ ಕಲೀರಿ. ಹಾ, ಸರ್ಕಿದ ಕಾಕ ಒಂದಿನಾರ ಹೊಳ್ ನೋಡ್ದ, ನಮ್ಮ ಅಣ್ಣ ಕುಡುಕನ ಯಾಕಡೆ ಬತ್ತ ಆ ಕಡೆ ತಿರ್ಗಾಡ್ತದ, ಒಂದ್ ಮಗಳಿಗೆ ಒಂದ್ ಜೀವನ ಮಾಡ್ತದ ನಮ್ಮ ಅತ್ತಿಗಿ. ಒಂದಿನಾರ ಬಂದು ಕೇಳಿದ್ರು ಹೋಗಾನ ಅವ್ರ ಮನೆ ಮುಂದೆ ನಿಂದಿರ್ತೀರಿ, ಹೋಗಾನ ಅವ್ರ ಮನೆ ಮುಂದೆ ಕುಂದಿರ್ತೀರಿ. ಅಲ್ಲ ಅಂದ್ ಕಡೆ 6 ತಿಂಗಳು ಸುಳಿಬಾರ್ದು, ಸೇಲಾಗ ಮಾಡಿ ಉಣ್ಬೇಕು. ನಮ್ಮ ಮನ್ಯಾಗ ಗಂಜಿನೇ ಕುಡಿಯಲಕ್ಕ ನಾವು, ಗೊತ್ತಾಗಲ್ಲ?
ಹೋಗಲ್ ಬಿಡು ಏನು.
ಏನ್ ಹೋಗಲ್ ಬಿಡ, ಇದೇ ಹೇಳ್ತೀರಿ ಮತ್ತ ನಿಮ್ದೇ ಮಾಡೋದು.
ಯವ್ವ, ಅತ್ತಿದಾರ ಹೊಂಟ್ರ ತಾ ಸಣ್ಣ ಆಗಳ ಮಾತಾಡಕತ್ತಿರು.
ಆ?
ಅತ್ತಿದಾರ ನಮ್ಮ ಮನೆಗೆ ಬರ್ಲಾಡ, ಅವ್ರ ಮನೆಗೆ ಹೋಗ್ತಾರ.
ಅಯ್ಯ, ಮತ್ತೆ ಬಡ್ಡೆಗೆ ಬಂದ ತಂಗಿ, ಸಣ್ಣ ತಮ್ಮ ಸಣ್ಣ ತಮ್ಮ ಅಂತ ಯಾವತ್ತೂ ಸಣ್ಣ ತಮ್ಮನ ಮನೆನೇ ಸೇರ್ತಾರ ಅವ್ರು. ನಮ್ಮ ಮನೆಗೆ ಯಾವತ್ತೂ ಬರಲ್ಲ. ಯಾಕಂದ್ರ ನಾನು ಮತ್ತೆ ನಿಮ್ಮ ಅಪ್ಪ ಕುಡಿತಾನಲ್ಲ, ಕುಡ್ಕುರಿ ಕಿಮ್ಮತ್ತಿರಲ್ಲ ಜಾಸ್ತಿ, ಕುಡಿತದ ಇದೇನ್ ಮಾಡ್ತದ ನಮಗ ಅಂತೇಳಿ. ಆ ಸಣ್ಣ ತಮ್ಮ ಏನು ಮಾಡ್ಲಿಲ್ಲ ಅಂದ್ರೂ ತಮ್ಮ ತಮ್ಮ ಅಂತೇಳಿ ಮನಾರ ಹೊಕ್ಕಾಡ್ತಾರ. ಫೋನ್ ಪೇ ರೊಕ್ಕ ಹಾಕ್ತಾರ, ಬರ್ತಾರ, ಹೊರ್ಲಾರ್ದೆ ತೊಗೊಂಡ್ ಬರ್ತಾರ. ಅಲ್ಲೆಲ್ಲ ಮುಚ್ಚಿಟ್ಟು ಬೇಕು ಬೇಡ ಬೇಕು ಬೇಡ ನಮ್ಮ ಮಾತಾಡ್ಸಾರ ಮಾತಾಡ್ತಾರ, ಇಲ್ಲ ಅಂದ್ರೆ ಇಲ್ಲ. ಹಿಂಗ ಅವ್ರ
ಖಾಲೆ ಬಂದ್ ಖಾಲೆ ಹೋಗ್ತಾರ ಈ ಕಡೆ ನಿಮ್ ಕಡೆ ಬಂದ್.
ಮತ್ತ ಹಂಗೆ ನೀ ಅವ್ರು ಬಂದ್ರ ಆ ಕಡೆ ಹೊಲಕ್ ಹೋಗ್ಬೇಡ. ಏನು ಈಗ ಯಾಕೆ ಬರ್ಲತ್ತಾರ ಹೇಳೋರು? ರಾಖಿ ಕಟ್ಟ ಹಬ್ಬ ಅದ, ರಾಖಿ ಕಟ್ಲಕ್ ಬರ್ತಾರ. ಸುಮ್ ಜನ ನಮಗಟ್ ಮಾತಾಡ್ಸದಂಗ ಮಾಡಿರ್ತಾರ. ಅದು ನಾವ್ ಕೂತು ಬಂದ್ರೆ ಯವ್ವ ಅಂದಾಗ ಬೀಗರು ಬಂದಂಗ ಅವ್ರು. ತಾವ್ ಅದೊಂದರಾಗಿ ಎಲ್ಲರಿಗೆ ಆಟೆ ಇರ್ಬೇಕಿಲ್ಲ, ಆ ತಮ್ಮಗ ಆಟೆ, ಆ ಅಣ್ಣಗ ಆಟೆ ಆಟೆ ಇರ್ಬೇಕು. ಅವ್ರು ಇರಂಗಿಲ್ಲ ಹಂಗ. ಅವ್ರ ಬಳಿ ಭೇದ ಭಾವನ ಬಡ್ಡೆಗೆ ಬಂದದ ಅದು. ಯಾಕೆ ಬರಲ್ರಕ್ಕ ನೀ ಆ ಕಡೆ ಒಟ್ಟ ಸುಳಿಲಿಕ್ಕೆ ಹೋಗ್ಬೇಡ. ಅವ್ರು ಯಾಕಂದ್ರೆ ಯಾಕೆ ಅನ್ಬೇಕು ಏನು? ಅವ್ರು ನಮ್ಗೆ ಯಾವತ್ತು ಬರೀ ಕೇವಲದಾಗ ನೋಡ್ಕೊತ ಬಂದಾರ, ತಿಳಿತು? ಅವ್ರು ಬರ್ಲಿ ರಾಖಿ ಕಟ್ಟ ಹಬ್ಬಕ್ಕ, ನೋಡ ತಮ್ಮ ಕಟ್ಟ ಅಣ್ಣ ಕಟ್ಲಾರ್ದೆ ಹೋತಾರ, ನಾನು ನೋಡೇ ಬಿಡ್ತೀನಿ. ಅವಾಗ ಇಲ್ಲಂದ್ರೆ ಏನಾಯ್ತು, ನಮ್ಮ ಮನ್ಯಾಗ ತಾ ಜಗಲಿ ಮ್ಯಾಗಿಟ್ಟು ಹೋಗಲ್ರಕ್ಕ.
ಅವರು ಮಾತಾಡ್ತಾರ, ನೀನು ಮಾತಾಡ್ಬೇಡ.
ನಾಕ್ ಮಾತಾಡ್ಕೊಲಿ, ನೋಡಾನು ಏನ್ ಮಾಡ್ತಾರ ಗೊತ್ತಾಗ್ತದ. ಬರ್ಲಿ ಅವ್ರು, ಈಗ ಬರ್ತಾರ, ಬರ್ಲಾರ್ದೇನ ನೋಡು ನೋಡ್ಲಾರ್ದ ಬಂದ್ ಮನಿ ಸೇರ್ತಾರ, ನೋಡಣ ನಡಿ.
ಸಾಕ್ ಸಾಕಾಗ್ಯದ ನೋಡಿವ ತಾಯಿ ಒಯ್ದು. ನಿಮ್ಮ ಅಪ್ಪಗ ಎಟ್ ಹೇಳ್ದೆ ಮಳೆಗಾಲದಾಗ ಮನಿ ಕಟ್ಟನ್ ಬ್ಯಾಡ ಬ್ಯಾಡ ಅಂದ್ರ ಎಲ್ಲಿ ಕೇಳಿಲ್ಲ. ಏ ಮನಿ ಇರ್ಲಿ ಇರ್ಲಿ, ಮಕ್ಕಳ ಮನ್ಯಾಗ ಮನಿ ಇರ್ಬೇಕಂತ ಹೇಳಿ ಕಿಸಿಂದೆ ಮನಿ ಕಟ್ಲಕ್ ತಗದ ಇದು ಒಟ್ಟು ಗವಾಲ್ ನೋಡಿ ಹ್ಯಾಂಗ ಬಿದ್ದದ ಏನ್ ಸುದ್ದಿ. ಅವ್ರು ನಿಮ್ಮ ಅತ್ತಿದ್ಯಾರು ಈಗ ರಾಖಿ ಕಟ್ಲಕ ಇಲ್ಲಿಗೆ ಬರ್ತಾರ. ಈ ಸದ ಬಂದ್ರ ಸಾಕು, ನಿಮ್ ದೊಡ್ಡವ್ ನೋಡು ಉರ್ಕೊಂಡ್ ಸಾಯ್ಲಕ್ ಚಾಲುನೆ. ಅಯ್ಯ ಸಣ್ಣ ತಮ್ಮನ ಬಲಿ ಹೋತಾರ, ನಮ್ ಬಲಿ ಬರಲ್ಲ ಹೋಗಲ್ಲ, ಹಂಗಾಯ್ತು ಹಿಂಗಾಯ್ತು. ಅದು ಮಂದಿ ಯಾವತ್ತು ಮಂದಿ ನೋಡಿ ಉರ್ಕೊಳಕ್ ಚಟನೆ ಅದ, ಅದಕ್ಕ ಏನ್ ಹೊಯ್ಕೊಳಕ್ ಚಾಲು ಮಾಡಿ ಬಿಡ್ತಾಳೆವ.
ದಡ ಹಿಂಗೆ.
ಯವ್ವ, ಮೊದಲ್ ಹಿಡ್ದ ಆಕಿನ ಚಟನೆ ಹಂಗೆ ಅದ. ಅವ್ರಿಗಿರ ಏನನ್ನ ತಂಗಿ, ನಮ್ ನಾದಿಂದೇರು ನಮ್ ಬಲ್ಲೇ ಬರ್ತಾರ, ಆಕಿನ್ ಬಲ್ಲಿ ಹೋಗಲ್ಲ. ನಿಮ್ ದೊಡ್ಡಪ್ಪ ಕುಡುಕನ, ಅಲ್ಲಿ ಇಲ್ಲಿ ಕುಡ್ದು ಬೀಳ್ತ ಅಂತ ಹೇಳಿ ನಿಮ್ ದೊಡ್ಡವಾಗ ಕೇರೆ ಮಾಡಲ್ಲ ಅವ್ರ, ಹೊಟ್ಟೆ ಕಿಮ್ಮತ್ ಕೊಡಲ್ಲ. ನಿಮ್ ಅಣ್ಣದೇರ್ ಬಲ್ಲಿ ಹೋಗಲ್ಲ. ಅವ್ರಿಗ ಅನ್ನದೇರ ಏನದ ಮತ್ತ ಆಕಿ ಅತ್ತಾಳ. ಏನ್ ಮಾಡೋದು? ಸಾಕ್ ಸಾಕ್, ತೆಗಿ ಯವ್ವ, ಎಲ್ಲ ತೆಗಿ, ಈಗ ಬರ್ತಾರ ಅವ್ರು.
ಯಾರು ಬರ್ತಾರ? ಏನ್ ತಿಳಿ ತುಂಬಾಕತ್ತಿ ಮಗಳಿಗೆ? ಏನ್ ಎದಕ್ ಒದರಾಡಕತ್ತಿ ಮುಂಜಾನೆ ಎದ್ದು?
ಏ ಯವ್ವ, ನಾ ಎಲ್ಲಿ ಹೋದ್ರಲ್ಲೋ ಮರಯ್ಯ.
ಮತ್ ಏನು
ನಿಮ್ ತಂಗ್ಯಾರ ಹೊಂಟಾರ.
ಬರ್ಲಿ ಮತ್, ರಾಖಿ ಹಬ್ಬ ಐತಿ, ಮತ್ ರಾಖಿ ಕಟ್ಟಾಕ ಬರಾಕತ್ತಾರ ಅವ್ರು.
ನಾನ್ ಬರ್ಬೇಡ ಅಂದ್ನೇನು?
ಬಿಡು ಅದನ್ನ. ಕೆಲಸ ಬರೋ ಟೈಮ್ ಆತು. ಈಗ ರಾಖಿ ಹಬ್ಬಕ್ಕ ರೆಡಿ ಆಗ್ಬೇಕ್ ಮನಿದು.
ನಾನ್ ನಿನಗ್ ಹೇಳಿದಿನಿಲ್ಲ?
ಏನ್ ಹೇಳಿದಿ?
ನೋಡು, ಮುಂದ ರಾಖಿ ಕಟ್ಟದ್ ಹುಣ್ಣಿಮೆ ಬಂದದ. ಮನಿಗ್ ನಿಮ್ಮ ಅಕ್ಕ ತಂಗ್ಯಾರ ಬರೋರು ಹೋಗೋರು, ಇದು ಮನಿ ಕಟ್ಲಾಕ್ ತೆಗಿಬೇಡ, ಇರ್ಲಿ ಇದೊಂದ್ ಸತಿ ಅಂದ್ರ ನನ್ನ ಮಾತ್ ಎಲ್ಲಿ ಕೇಳ್ತಿ?
ಆಯ್ತು, ಇನ್ 2 ದಿನದ ರೆಡಿನ ಆಗತ್ತು.
ಈಗ ಇದೊಂದ್ ರೆಡಿ ಮಾಡಿ, ಅದೊಂದ್ ದಿನ ಏನ ಪರ್ಸಿ ಹಾಕದ್ ನಿತ್ತದ, ಏನ ಕಟ್ಟಿ ಕಟ್ಟದ್ ನಿತ್ತದ. ಯಾವಾಗ ಮಾಡ್ತೀವೋ ಯಾವಾಗ ಬಿಡ್ತೀವೋ ಮಾರಾಯ, ನಿನ್ನ ಕಾಲಾಗ್ಯಾರ ನನಗೆ ಇಲ್ಲಿ ಕುತ್ತಿಗೆ ಬಂದದ ನೋಡು.
ನನಗೂ ಕುತ್ತಿಗೆ ಬಂದತ್ ನಿನ್ ಸಂಬಂಧ. ಆಯ್ತು, ಇದೊಂದು ರೂಮ್ ರೆಡಿ ಆಗೈತಿಲ್ಲ, ಇಲ್ಲಿರೋದು.
ಒಟ್ರು ಇಲ್ಲೇ.
ಒಟ್ರು ನಾಕ ಏಸ್ ಮಂದಿ ಇದೀವಿ?
ನಿಮ್ಮ ಅಕ್ಕ ತಂಗ್ಯಾರೇನ ಅವ್ರೇನು, ಅವ್ರ ಎಂತವ್ರ ಹರ ಅಂದ್ ಗೊತ್ತದಿಲ್ಲ?
ಅಂತಾರ ಅದಾರ. ಅವ್ರಿಗೇನಾಗೈತಿ? ಚಲೋನ ಅದಾರ ಅವ್ರು.
ಅಲ್ಲ, ನಿಮ್ಮ ಅಣ್ಣನ ಹೆಂಡತಿ ಒಂದೇ ದಿನ ನಾದಿಂದೇರ್ ಅನ್ನಲ್ಲ, ಏನ್ ಅನ್ನಲ್ಲ, ಅವ್ರ ಅಂದ್ರ ಕಂಡಂಗ್ ಸೇರಲ್ಲ. ಆಕಿ ನಾವ್ ಹಚ್ಕೋತೇವ ಅಂತ ಹೇಳಿ ನಮ್ ಬಲಿ ಬರ್ತಾರ ಅವ್ರು.
ಅದು ಮೊದಲಿಂದ ಹಂಗ ಐತದ ಬಿಡು ಅಂತ ಒಂದ್ ಏನ್ ಮಾಡ.
ನಾವ್ ಹಂಗೆ ಮಾಡಿದ್ರ ನಮ್ ನಾದಿಂದೇರ್ ಎಲ್ಲಿ ಹೋಗ್ಬೇಕು ಹೇಳ ನೋಡನು.
ನಾದೇನ್ ಯಾಕೆ ಆಕಿನ ಕಾಲಾಗೆ ಅನ್ನ ಹುಚ್ಚಾಗಿ ಹೋಗ್ಯಾನ ಕುಡ್ಕೊಂತ.
ಯವ್ವ, ಏನ್ ಮಾಡದೆವ್ವ ತಾಯಿ, ಸಾಕ್ ಸಾಕಾಗ್ಯದ ನೋಡಪ್ಪ ನನಗೆರೆ. ಈ ಸದ್ ನೋಡಿ ಇನ್ನು ಜಗಳಕ್ಕೆ ನಿಂತು ಬಿಡ್ತಾಳ ನೋಡ್ ನನ್ ಕೂಡ. ಅವ್ರು ಬಂದ್ರ ನಾ ಏನ್ ಮಾಡ್ಬೇಕು?
ಈಗ ಆಕಿಗೆ ಹೊಟ್ಟೆ ಬೆಂಕಿ ಬಿದ್ದೈತಿ, ಮನಿ ಕಟ್ಟಕತ್ತೀನಿಲ್ಲ ನಾನು. ನನ್ನ ಗಂಡ ಕುಡ್ಕೊಂತ ಹೋದ, ಹಾಳಾಗಿ ದೇಶ ಊರ್ ಬಿಟ್ಟ ಅಂತ ಹೇಳಿ.
ಇದು ನೋಡಿ ಉರ್ಕೊಳತ್ತಾಳ ಆಕಿ.
ಮತ್ತಿಟ್ಟ ಬೆಂಕಿ ಬಿದ್ದೈತಿ ಈಗ ಆಕಿಗೆ.
ಮತ್ತ್ ಅದ್ರಾಗ ಮೇಲೆ ಬೇರೆ ನಾದಿಂದೇರ್ ಬೇರೆ ಬರ್ತಾರ, ತೀರಾ ಹೊಟ್ಟಿ ಉರಿ.
ಹಾ, ನನ್ ಬಲ್ಲಿ ಬರಲ್ಲ, ಇಲ್ಲೇ ಬರ್ತಾರ ಅಂತೇಳಿ ಮತ್ತಿಟ್ಟ ಇದು ಆಕಿಗೆ.
ಬಿಡು. ತೆಗಿಯವ ಎಲ್ಲ, ತೆಗಿಯವ ಎಲ್ಲ. ಅಲ್ಲ, ಇಲ್ಲೇ ನಿಂತಿ, ಅಲ್ಲಿ ಪರ್ಸಿ ಹಾಕ್ಲತ್ತಾರ ನೋಡಿ, ಏನಿಲ್ಲ.
ಬಂದಾರ, ಮಾಡಕತ್ತಾರ ಅವ್ರು. ಮತ್ ನೀ ಒದರಾಡಕತ್ತಿಲ್ಲ.
ಏ ಮರ ಬಾರೋಪ್ಪ, ನೀ ಯಾರ್ ಏನ್ ಮನುಷ್ಯ?
ಮತ್ ನೀ ಒದರಾಡಕತ್ತಿ, ಅದಕ್ಕ ಏನ್ ಇದಕ್ ಬಾಯ್ ಮಾಡ್ತಾಳ ಅಂತ ಬಂದಿಕಿ ನೋಡಾಕ ನೋಡ್ ಮಾಡಾಕತ್ತಾರ.
ಇವತ್ ಆತದೇನ ಇದು ಹಾಕುದು?
ಆಗಾಕೇನು ಸಣ್ಣದೈತೆ ನಮ್ಮ ಚಾಚಾ ಮಾಡ್ತೀರಿ ಇವತ್ತು ಆಗತ್ತ ಒಂದ್ ದಿನದಾಗ? ಆಗಲ್ಲ ಅಂತ ಎರಡು ದಿನ ಹೋಗುತ್ತಿರ ಅದು.
ಒಂದ್ ಜರ ಬಡ ಬಡ ಮಾಡ್ಕೊಡ್ರಿ, ನಮ್ಮ ಮನಿ ಬೀಗರ್ ಬರೋರ್ ಅದಾರ.
ಆಯ್ತಂದ್ರೆ ಮಾಡೇ ಕೊಡ್ತೀವಲ್ರಿ, ಒಂದ್ ದಿನದಾಗ ಆಗಲ್ಲ ಇದು.
ಹ್ಞೂ ರೀ, ಯಾಕಂದ್ರ ನಮ್ ನಾದಿಂದ್ಯಾರು ಬರೋರ್ ಅದಾರ್ರಿ, ಅದಕ್ಕ ಕಿಸಿಂದೆ ಒಂದ್ ಜರ ಜಲ್ದಿ ಮಾಡ್ಕೊಟ್ರ. ಯಾಕ ರಾಖಿ ಹಬ್ಬ ಬಂದದ ಈಗ. ಹೇಳಿದ್ರ ನಮ್ ಗಣಮಾಗ ಎಲ್ಲಿ ಕೇಳಿಲ್ಲ.
ಏ ಅಣ್ಣ, ಏನ್ ಸಲಿಕೆ ಬರೀ ಒಂದ ಕಡೆ ತಿಕ್ಕೊಂತ ನಿಂತಲ್ಲ, ಹೋಗ್ ಮುಂದಕ್ಕೆ ಬರಬರ.
ಏನ್ ಕಿರಿಕಿರಿ ಮರ, ಹೋತಿಲ್ಲ ಕಡಿ.
ಅಯ್ಯ.
ಹಚ್ಚಿದಲ್ಲ ನನಗೆ ಇಲ್ಲಿ ಬಂದ್.
ಎಲ್ಲಿಂದ ಆಳ್ ಹಿಡ್ಕೊಂಡ್ ಬಂದಿರದನ್ನ?
ಏ ಅಣ್ಣ, ಹಾ ಮಾಡ್ಬೇಡಪ್ಪ.
ಮುಂಜಾನೆ ಅದು ಕುಡಿ ಗಿಡ ಬಂದ ನೀನು?
ಹಂಗ.
ಕುಡ್ದು ಬಂದಿಯ ನೋಡು ಇಲ್ಲಿ.
ಆಯ್ತಾಳ ಏನ ಮಾಡು.
ಹಂಗೆಲ್ಲ ಮಾಡ್ಬೇಡ. ಈಗ ಹ್ಯಾಂಗದ್ ಹೇಳಿ ನಿನಗ, ಕೂಲಿದವ್ರು ಕುದ್ರಿ ಏರ್ಯಾರ, ಏನಾರ ಅಂದ್ರ ಸಾಕು ಬಿಟ್ಟು ಹೊಂಟೆ ನಮ್ ಮನಿಗೆ ಅತ್ತಾರ. ಈಗ ಅಪ್ಪ ಏನ ಅಂದು ಮಾಡಿಸ್ಕೊಳ ಕಾಲ್ ಬಂದದ.
ಮತ್ ನಾ ಹಂಗ ಮಾಡಿಸ್ಕೊಳಕತ್ತಿದ್ದೆ, ನೀನೇ ಬಂದ್ ಕಿರಿಕಿರಿ ಹಚ್ಚಿ ಬಡ ಬಡ ಮಾಡಿಸು ಬಡ ಬಡ ಮಾಡಿಸು ಮತ್ತ ಅದಕ್ಕೆ.
ಆ ಬಡ ಬಡ ಮಾಡ್ಸಂದ ಅವನಿಗೆ ಆ ನಮ್ನಿ ಬೈಯದ.
ಏನ್ ಬೈದೆ?
ಯಪ್ಪ ಏಣ ಅಂದ್ರ ಒಂದ್ ಜರ ಇನ್ನೊಂದ್ ಕುರಿಪ್ ಹೆಚ್ಚಿಗೆ ಮಾಡಿ ಹೋತಾರ ಈಗಿನ ಕಾಲ್ದಾಗ.
ಅವ್ರಿಗೆ ಚಾ ಅದು ಮಾಡ್ಕೊಂಡ್ ನಾ ಹೇಳಿ ಮಾಡಿಸ್ತೀನಿ ಹೋಗ್ನಿ.
ಮಾಡ್ಸೋ ಮಾರಾಯ, ಸಾಕಾಗ್ಯದ.
ತಂಗಿದಾರ ಬರ್ತಾರ.
ನೀನ್ ಕೂಡ ಕದ್ದಿ ಕಡದ್ ಕಡದೆ ನನ್ ಜೀವನಾನೇ ಹೋಯ್ತಿಲ್ರಾಗೆ.
ಸುಮ್ ಹೊಕ್ಕೇನ ಇಲ್ಲಿ ಈಗ.
ನೋಡಿ ಇವ ರಾಖಿ ಹಬ್ಬಕ್ಕಂತರ ಬಂದೇವಿ, ಮತ್ತ ತಮ್ಮಗ ಬ್ಯಾಳಿ ಹಣ್ಣ ಏನು ತರ್ಲಿಲ್ಲಲ್ಲ.
ಏನ್ ಮಾಡ್ತ ಬಿಡು, ನಾಳೆಗ್ ಅದಲ್ಲ ಹಬ್ಬ, ತಮ್ಮ ಕರ್ಕೊಂಡ್ ಹೋಗ್ರ ತರ ಮತ್ತ ಎಲ್ಲಾ.
ಸಂಜೆ ಕಡೆ ಇವತ್ತು ಹೋಗ್ ಅಫ್ಜಲ್ಪುರಕ್ ಹೋತಾರ ಮತ್ತ.
ಹಾ ನಡಿ ಬಾ ಈಗ.
ಅಣ್ಣನ ಹಣ್ಣು ತಾದಿಯ ಕುಂದಿರ್ತಾ.
ನಮ್ ನೋಡು ಉರ್ಕೋತಾಳ ಆಕಿ. ಆಕಿ ನೋಡ್ಬೇಡ.
ನೋಡಂ ಬೇಡ,
ಸುಮ್ ಹೋಗಮ್ ನಡಿ ಮುಂದಕ್.
ನಿಂತದ್ ನೋಡಿ ಕಮ್ ನಿಂತ ನಿಂದಿರ್ತ ಬರೇ ಮನ್ಯಾಗ.
ನೋಡ್ ಬಾ ನಡಿ, ನಿನ್ನ ಮತ್ತಾರ ಹೋಗಿ ಹೇಳ ಹೇಳ.
ಯಾವ ಯಾವ ಬಂದ್ರ ನೋಡ ಹತ್ತಿದಾರ.
ಬಂದ್ರಲ್ಲ, ನಿನಗೆ ಮಾತಾಡ್ಸ್ಲಿಲ್ಲ?
ಮಾತಾಡ್ಸಿ ನನಗೆ ಬೈದ್ ಹೋದ್ರು ಅವ್ರು.
ಯಾಕ?
ನಿತ್ತ ನೋಡು ಕಂಬ ನಿತ್ತಂಗತ್ತ.
ನೀ ಯಾಕೆ ಗಪ್ಕೋತಿ? ಯಾಕೆ ನಿಮ್ದಾರ ಮನೆ ಏನ ತಿಂದು ಬೆಳೆದೆ ನನ್ನ ಕಂಬ ಬೆಳೆದಂಗ ಕೇಳ್ಬೇಕಿತ್ತು ಅವ್ರಿಗೆ.
ಇನ್ನೂ ಬರ್ತಾರ ತಡಿ, ಆ ಕಡೆ ಹೋಗಾರ ಅವ್ರು.
ಈ ಕಡೆ ನೋಡ್ಲಾರ್ದೆ ಹಂಗೆ ಹೋದ್ರಲ್ಲ ನೋಡು, ಹಿಂಗೆ ನೋಡು, ಯಾವತ್ತು ಹಿಂಗೆ ನೋಡು. ಎಂದಿ ಮನೆಗೆ ನಡ್ಲಿ ಕಾಲು ಹಾಕಿನಿ ಹಾಕಿನಿ, ತಮ್ಮನೆ ಮುದ್ದ, ಆ ತಮ್ಮನ ಹೆಣ್ತಿನ ಮುದ್ದ, ನಾವೇನು ಮುದ್ದಿಲ್ಲ. ಹ್ಯಾಂಗ ಹೋತಾರ ನೋಡ್ದಿ. ಮತ್ತೆ ಇಂಥ ನಾದಿಂದರಿಗೆ ಏನ್ ಅನ್ಬೇಕು? ಹಾ ಹೋಲಿ ಅವ್ರು ನೋಡಮ್ ಬರ್ತಾರೆ ನೋಡೇ ಬಿಡಪ್ಪ.
ಯವ್ವ ಯವ್ವ, ಅತ್ತಿದಾರ ಬಂದ್ರೆ.
ಆರಾಮಿದ್ದೀಯವ?
ಹ್ಞೂ ಅತ್ತೀನಿ, ನೀನು ಆರಾಮಿಲ್ಲ? ಬರ ಅಲ್ಲಿ ಕೂತಾಳ ಮಮ್ಮಿ.
ಆರಾಮಿದ್ದೀವ ಐನಿ?
ಹ್ಮ್ ಆರಾಮಿದ್ದೀನಿ ನೋಡುವ, ನೀವ್ ಆರಾಮಿದಿರಲ್ಲ?
ನಮಗ ಏನು ಹೇಳಿಲ್ಲಲ್ಲ ಮನಿ ಕಟ್ಟೋದು.
ಯವ್ವ ಏನ್ ಮಾಡ್ಲಿವ, ಸುಮ್ ಬಡತನ ಪರಿಸ್ಥಿತಿಯಾಗ ಇದಿತ್ತು ಮಾಡ್ಕೋಬೇಕಂತ ಹೇಳಿ ತೆಗ್ದಿದ್ದೆವು. ಆರಾಮಿದಿರಲ್ಲ ಎಲ್ಲಾರ? ಕಾಕ ಎಲ್ಲಾರ ಆರಾಮರಲ್ಲ ಕಡೆ?
ಹ್ಮ್ ಎಲ್ಲಾರು ಆರಾಮರ ಯವ್ವ.
ಅಲ್ಲ ಸಣ್ಣದೇರೆ ಏನು ತಿಲ್ಲಕ್ಕೆ ತಂದಿಲ್ಲಲ್ಲ?
ಯವ್ವ, ರಾಖಿ ಹಬ್ಬ ಏನ ನಾಳೆಗೆ ಇವತ್ತು ಹೋಗಿ ತರಮ್ ತೋ ಅಫ್ಜಲ್ಪುರಕ್ ಹೋಗಿ.
ಇವತ್ತೇ ಇಲ್ಲ ಅವ್ವ, ನಾಳೆಗೆ ಹೋಗ್ತಾರ.
ಇವತ್ ಸಂಜೆ ಏನಿನ?
ಯವ್ವ ಇರ್ಲಿ ಬರ್ರಿ. ಯವ್ವ ಇದು ನಿಮ್ ವೈನಿಗ್ ಮಾತಾಡ್ಸಿದ್ರಿಲ್ಲ? ಕಾಜಿ ವೈನಿ
ಮಾತಾಡಸ್ತಾರ ಯವ್ವ ಮಡಸ. ಅದ್ರ ಮಗಳು ಇರ್ತಿತ್ತು ಹಾದ್ಯಾಗ, ಅದಕ್ಕಾರ ಮಾತಾಡ್ಸ್ತಾರ.
ಇರ್ಲಿ ಬರ್ರಿ ಬರ್ರಿ.
ಆರಾಮಿದ್ದಿಲ್ಲ ಅವ ನೀ?
ಹ್ಞೂ ಆರಾಮದೇನತ್ತೀನಿ.
ನಮ್ ತಮ್ಮ ಆರಾಮನಲ್ಲ ನೀ?
ಹ್ಞೂ ಆರಾಮದೇನವ, ಎಲ್ಲ ಹೊರಗೆ ಹೋಗ್ಯಾನ ಬರ್ತಾನ ತಗೋ ಈ ಸದ್.
ನಡ್ರಿ.
ಬರ್ರಿ ಬರ್ರಿ ಯವ್ವ, ಒಳಗ್ ಬರ್ರಿ.
ಹಿಂಗ್ ಮಾಡಕತ್ತೀರಿ ಎಲ್ಲಾ ಚಂದ ಆಗ್ಯದ ನೋಡು.
ಹಿಂಗ ಆಗ್ಯದ ನೋಡಿವ. ಯವ್ವ ಸಣ ಬಟ್ಟಿ ಅತ್ ಬದ್ಲಾಸ್ತೀರ ಬದ್ಲಾಸ್ರಿ, ಬ್ಯಾಗ್ ಇಡ್ರಿ.
ಏನ್ ಮಾಡ್ತೀವ ಬ್ಯಾಡ.
ಹಿಂಗತ್ತೀರಿ, ಇವೇ ಬಟ್ಟಿ ಮೇಲೆ ಇರ್ತೀರಿ?
ಇವೇ ಬಟ್ಟಿ ಮ್ಯಾಗ ಇರ್ತೀರಿ.
ಹಂಗಾದ್ರ ಸಣ ಇಲ್ಲೆಲ್ಲಾ ಬಾಳ ದೂಸ್ ಹಾರ್ಲಾತದ, ಮನಿ ಕಟ್ಲಾತಾರಲ್ಲ, ಪರ್ಸಿ ಹಾಕ್ಲಾತಾರ, ಆ ಎಂಶಿಲ್ ಧೂಳ್ ಹಾರ್ತದ. ಕಲಿ ಕುಂದ್ರಿ, ನಾ ನಿಮ್ಗೆ ಚಾ ಮಾಡ್ಕೊಂಡ್ ಬರ್ತೀನಿ. ಗಿಡದ ನೆರಳಿ ಕುಂದ್ರಿ, ಹಾಲ್ ಹೊಸ್ಲಾ ನೋಡು.
ಆಯ್ತು ಬಾರ ತಂಗಿ.
ಹೋಗ್ ಚಿನ್ನು, ನಿಮ್ಮ ಅತ್ತೆದಾರ ಕರ್ಕೊಂಡ್ ಕುಂದ್ರಲ್ಲಿ.
ನಿಮ್ ದೊಡ್ಡ ಮನಿಗೆ ಹೋತಿಲ್ಲವ ನೀ?
ಏವಾ, ದೊಡ್ಡ ಮನಿಗೆ ಯಾರು ಹೋಗ್ತಾರೆ? ಬರೇ ಸಿಟ್ ಪಾಟ್ ಮಾಡ್ತಾ, ಮನಿಗ್ ಹೋದ್ರೆ ಬೈತಾಳ ಬರೇ.
ಮತ್ತ ಆಕಿನ್ ಮಗಳು?
ಆಕಿನ್ ಮಗಳ್ನು ಹಂಗೆ. ಶೇರನೇ ಬರಲ್ಲ ಒಟ್ಟ ನಾನ್ ಅಂದ್ರ.
ಹೋಗ್ಬೇಡ ಬಿಡು ಆ ಕಡೆ ಅಕ್ಕುರ್ ಮನಿಗೆಲ್ಲ ಹೋಗ್ತೀನಿ.
ತಂಗಿ ದೇವ್ ತಂದ್ಕಿರ್ ಕರ್ಕೊಂಡ್ ಕುಂದ್ರಲ್ಲ ನಿನಗ?
ಇಲ್ಲ, ಒಟ್ಟ ಕುಂದ್ರಲ್ಲ ನೋಡ್, ಬಾ ಕುಂದ್ರನ್ ಬರ್ರಿ.
ನಡ್ರವ ಹೋಗುಂ ಬಾ.
ಯವ್ವ, ಅತ್ತಿದಾರ ಬಂದ್ ಕಲ್ಲೇ ಕೂತಾರ ನೋಡು.
ನೋಡ್ಲಕತ್ತೆ ನಾನು ಅವ್ರಿಗೆ. ನೋಡು, ಅವ್ರದ್ದು ಎಷ್ಟು ಜಿಡ್ಡ ಎಷ್ಟು ಸೆಡವ ನಮ್ ಕೂಡ ಎದ್ರ ಬರೇ ಅವ್ರದ್ದು ತಿಂಡಿ ಅದ ಯಾರಿಗೂ. ಎಟ್ರ ತಿಂಡಿ ತಕೋತಾರ ನಾನು ಕೂಡ ಎಂದು ನಡ್ಲಿಕ್ಕೆ ಬಂದೆ ನಂದಿಗೆ ತಿಂಡಿ ತಕೋತಾರ ಅವ್ರು. ಯಾವಾಗ ನೋಡಿದ್ರ ಅಲ್ಲೇ ಬಂದು ಹೊಕ್ಕೋತಾರ, ಮತ್ತೆ ಬೇಕಂತ ನಮ್ ಕೂಡ ನಮಗ್ ನೋಡಿ ನೋಡಿ ನಗರ ಮಾಡ್ತಾರ. ಈ ಸಾರಿ ಏನ್ ಆತದ ಅಲ್ಲಿ ಇಲ್ಲಂಗಡ ಜಗಳನೇ ಮಾಡ್ತೀನಿ.
ಬೆಂಕಿ ಹಚ್ಚಕ್ ಬಂದಲ್ಲ ಅವ್ರ ಇಬ್ರು ಕಲ್ತಿಲ್ಲಿ.
ಹಾ, ಇಬ್ರು ಕಲ್ತು ಬೆಂಕಿ ಹಚ್ಚಲ್ಕ ಬರ್ತಾ, ಬೆಂಕಿ ಬಂದಾಗ ಬೆಂಕಿ ಹಚ್ಚ ಹೋಗಿರ್ತಾರ ಅವ್ರು. ಹಂಗ ಹೋಗಂಗಿಲ್ಲ. ನಿಮ್ದು ನೀವ್ ಏನ್ರ ಮಾಡ್ತಾರ ಅನ್ನಂಗಿಲ್ಲ ಅವ್ರು. ಕಡ್ಡಿ ಕೊರದ ಹತ್ತದ ಹೋಗ್ಬಿಡುದು. ಹಾ.
ನಿನಗ ಸಣ್ಣ ಜಗಳ ಹಚ್ಚಿಕೆ ಹೋಗ್ಬಿಡ್ತಾವ.
ಸಣ್ಣವನೇನು ಭಾಳ ಹುಚ್ಚಿಲ್ತೋ, ಆಕಿನೂ ಎಲ್ಲ ಒಳಗೊಳಗೆ ಕೊಟ್ಟಿರ್ತಾರ, ಮುಚ್ಚಿಟ್ಕೋತಾಳ. ಮತ್ತೆ ನನ್ ಮುಂದೆ ಡಾಂಬಿಕ್ ಮಾಡ್ತಾಳ ಆಕಿನು. ಎಟ್ರ ಇದ್ದಿರ್ಬೇಕು ನೋಡು. ದೊಡ್ಡ ಅತ್ತಿಗೆ ಅನ್ನೋದು ಇಟ್ಟು ಇಟ್ಟು ಕಿಮ್ಮತ್ತಿಲ್ಲ. ಯಾವತ್ತು ನೋಡ್ತಾವ ಅವತ್ತು ಬಗಲಾಗ ಪುಂಡಿ ಕಡಿಗೆ ಕೈಯಾಗ ಕಡ್ಡೆ ಬಿಡ್ಕೊಂಡ ಬಂದಿರ್ತಾರ. ದೊಡ್ಡ ಅತ್ತಿಗೆ ಅನ್ನೋದು ಜರ ಕಿಮ್ಮತ್ತಿಲ್ಲ. ನಮ್ಮ ಅಣ್ಣರ ಕುಡ್ಕನ, ನಮ್ಮ ಅತ್ತಿಗೆ ತಂತ ಬಡತನದಾಗ ಇರಲ್ಲ, ಸಂಸಾರ ಮಾಡ್ಲಕತ್ತದಲ್ಲ, ಮಕ್ಳಿಗೆ ಸಲ್ವೇಳಲ್ಲ ಅನ್ನೋದು ಏನು ಕಿಮ್ಮತ್ತಿಲ್ಲ ನೋಡು ಅವ್ರಿಗೆ. ಒಂದಿನ ನಮ್ಗೆ ಕಷ್ಟ ಸುಖ ಕೇಳಿಲ್ಲ, ನಾವೇ ಕೇಳ್ಬೇಕತ್ತ ಅವ್ರಿಗೆ, ನಾವೇ ಫೋನ್ ಹಚ್ಬೇಕತ್ತ, ನಾವೇ ಮಾತಾಡ್ಬೇಕತ್ತ, ಎಲ್ಲ ನಾವೇ ಮಾಡ್ಬೇಕು. ಈ ಸಾರಿ ಏನಕ್ಕಾಗಲ್ಲ. ಅವ್ರು ಹಂಗೂ ನನಗೆ ಜಗಳ ಗಂಟೆ ಹಿಂಗೂ ಜಗಳ ಗಂಟೆ. ರಾಖಿ ಹಬ್ಬಕ್ಕೆ ಹಂಗೂ ಬಂದಾರ ಅವರು, ಜಗಳ ತೆಗೆದೇ ಕಳಿಸ್ತಿರೋದು. ಏನ್ ಆತದ ಆಗಿ ನಿಮ್ಗೆ.
ಸಣ ಚಾ ಕುಡಿಯವ.
ಬಂದೇವ.
ಈಗ ಸಣ ಹಂಗ ಮಾಡ್ಬ್ಯಾಡ್ರಿ. ಆಕಿ ಒದ್ರಾಡ್ತಾಳ, ನಮ್ಮ ಮ್ಯಾಲ ಹೊಯ್ಕೋತಾಳ. ಜರ ನೀವು ಆಕಿನ ಮನಿಗ್ ಹೋಗಿ ಚಾ ಪಿ ಕುಡ್ದು ಕಿಸಿಂದೆ ಬರ್ರಿ.
ಏ ಹೋಲ್ ಬಿಡ, ಇದನ್ನ ತಂದಿದಿ.
ಏ ಅಕ್ಕರ ಬಂದಾರಲ್ಲ, ಯಾವ ಬಂದ್ರಿ?
ಮೊದಲೇ ಖಜೂರ್ನ ಇದ್ದಂಗ ಯವ್ವ.
ಆರಾಮದ್ರಿ ಅವ?
ಹ್ಞೂ ಅಪ್ಪ, ಆರಾಮೈತೆ, ನೀ
ಆರಾಮಿದ್ದೀವಿ.
ಆರಾಮದಿನ.
ಆರಾಮಿದ್ದಿದಿ?
ಯಾವ ಬಂದಿರಿ?
ಇನ್ನಾಗಳೇ ಬಂದಿದ್ದೇವು.
ಹಾ, ಇಲ್ಲಿ ಯಾಕೆ ಕುಂತಿರಿ? ಹೊಯ್ಕೊಂತಳಕ್ಕೆ ಅಲ್ಲಿ ನಮ್ಮ ಮನಿ ಇಲ್ಲ, ನಮ್ಮ ಮನಿ ಮುಂದೆ ಕುಂದ್ರ ನಡ್ರಿ ಅಲ್ಲಿ.
ಅಯ್ಯ, ನಾನೇ ಕುಂದ್ರಸೀನ್ರಿ.
ಇಲ್ಲಿ ಯಾಕೆ ಕುಂದಿರ್ಸಿ? ಅಲ್ಲಿ ಸುಟ್ಟದ ನನ್ನ ಜಾಗ ರಗಡ್ ಐತಿ.
ಅಲ್ಲೆಲ್ಲ ಮನಿ ಕಟ್ಲಾಕತ್ತೇವು. ಚಲೋ ಚಲೋ ರೇಷ್ಮೆ ಸೀರೆ ಉಟ್ಕೊಂಬಂದಾರ ಅವ್ವರು. ಹೊಲಸಾತಾವ ಅಂತ ಹೇಳಿ ನಾನೇ ಇಲ್ಲಿ ಗಿಡದ ನೆರಳದ ತಂಪ ಇಲ್ಲೇ ಕುಂದ್ರಲಿ, ಬೈಲಿಗೆ ಅಲ್ಲಿ ದೂಸಾಗ ಏನ್ ಕುಂದಿರ್ತಾರ.
ಅಲ್ಲಿ ಹಿಂದಲ್ ರೂಮ್ ರೀಡ್ ಆಗೈತಲ್ಲ, ಚಾಪಿ ಹಾಸ್ ಕುಂದರ್ಸಲ್ಲಿ ಒಳಗ.
ಬ್ಯಾಡ್ರಿ, ಎಲ್ಲ ಒಟ್ಟು ಮನಿ ತುಂಬ ಹೋಗ್ದೀನ್ರಿ.
ಮೊದಲ ನಮ್ಮ ಮ್ಯಾಗ ಮನಿ ಕಟ್ಟಾಕತ್ತಿ, ಬೆಂಕಿ ಹೊತ್ತಿ ಹೊಡೆದ್ ಹೊಯ್ಕೊಳಕತ್ತಾಳ.
ಅಯ್ಯ,
ಮತ್ತೆ ಇವ್ರಿಟ್ಟು ಬಂದಾರ, ಮತ್ತೆ ಹೊಯ್ಕೊಂತ ತಂದ್ ಕ್ಯಾಟ್ ಇವ್ರು ಆಕಿನ ಮನಿ ಮುಂದೆ ಕುಂದಿರ್ಸಿ. ನೀನು ತಿಳಿಯಂಗಿಲ್ಲ ಮುದುಕಿಗೆ.
ಯಾಕೆ ಹೊಯ್ಕೊಳಲ್ಲ? ಆಕಿ ಹೊಯ್ಕೊಳಕಿನ್ ಏನ ಮನಿಗೇನ ನಾದಂದ್ಯಾರ ಬರ್ತಾರ ಮತ್ತೆ ಈ ಮನಿಗ್ ಹುಟ್ಟ್ಯಾರ ಅವ್ರು, ಅವ್ರದ್ದೇನೋ ಅಧಿಕಾರ ಇಲ್ಲ.
ಹಾ
ತಾನು ನಾ ಹೆಂಗ್ ಹಚ್ಕೋತೀನಿ ಹಂಗ ಹಚ್ಕೋಬೇಕು ಅವ್ರಿಗೆ. ಬರ್ಯವ ಉಣ್ರಿ ತಿನ್ರಿ ಉಡ್ರಿ ತೊಡ್ರಿ ಅಂತ ಒಂದ್ ಸೀರೆ ಅನ್ಬೇಕು, ಬಳಿ ಅನ್ಬೇಕು, ಜಂಪರ್ ಅನ್ಬೇಕು, ಏನು ಅನ್ನೋದೇ ಇಲ್ಲ ಹೊಟ್ಟೆ ಅವ್ರಿಗೆ. ಯಾವಾಗ ನೋಡ್ತೇವ ಕಾವುಕ್ ಬುಕ್ ಮಾಡಿದ್ರ ಅವ್ರೇ ಹೋತಾರ.
ನಾವ್ ಬಂದಾಗ ಅಮ್ಮ ಬರೇ ನಮಗ್ ಜಗಳ ಮಾಡ್ಕೋತ ಕುಂದಿರ್ತಾಳ.
ಎಲ್ಲ ಬಟ್ಕ್ಯಾಡ್ತ.
ಎಲ್ಲಿ ಆ ಕಡೆ ಹೋಗ್ಬೇಕು.
ಮತ್ತ ಅದ ಹಿಂದೊಂದ್ ಸಪ್ರೇಟ್ ರೂಮ್ ಎದಕ್ ಕಡ್ಸಿನಿ? ಯಾರ ಸಂಬಂಧ ಕಡ್ಸಿನಿ? ಇವ್ರಿಗೆ ಕಡ್ಸಿನ ನಾ. ಬಂದಾಗ ಹೋದಾಗ ಇರಾಕ ಅಂತೇಳಿ ಅವ್ರಿಗೆ ಕಡ್ಸಿನ ಅದನ್ನ ಹಿಂದ.
ಏ ನಂಗೂ ಗೊತ್ತದ್ರಿ ನೀವು ಕಡ್ಸಿದ್ದು, ನನ್ಗೇನ್ ಗೊತ್ತಿಲ್ಲ ಅನ್ನಪ್ಪ ಇಲ್ಲ. ಅಂದ್ರ ಅಲ್ಲಿ ಕಟ್ಲ ಯಾಕೆ ಕುಂದ್ರಲ್ಲ ಬಿಡು, ಆಕಿಗೆ ಅನ್ಸ್ತೇನು? ಅಯ್ಯ ಅಂಜಿ ಸಂಸಾರ ಮಾಡದಿರ್ತದ ಏನು? ನೀವಂದು ಹಿಂಗ ಅಂಜ ಅಂಜೆ ಇಲ್ಲಿಗೆ ಬಂದಿ.
ಬಿಡ್ರಪ್ಪ ತಮ್ಮ, ನಮ್ ಕಳ ಜಗಳ ಆಡ್ಬೇಡ್ರಿ.
ಯವ್ವ ಚಿನ್ನು, ಇದು ತಗೊಂಡ್ ನಡಿ. ಈಗ ಸಣ, ನಾ ಒಂದ್ ಮಾತ್ ಹೇಳ್ತೀನಿ ಕೇಳು. ನೀವೇನು 4 ದಿನ ಬಂದು ನಿಂತು ಹೋಗ್ಬಿಡ್ತೀರವ. ನಾವು ಏನ ಆತಲ್ಲ ಇಲ್ಲೇ ಇದ್ರ ಬದ್ರ ಇರೋರು. ದಿನ ಯಾಸಿ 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 ಹೊಯ್ಕೋತ ಅಡ್ಡಾಡ್ಕೋತ ನಮ್ ಕೂಡ ಜಗಳ ತೆಗಿತಾಳ. ಸುಮ್ಮ ಆಕಿನ ಮನಿಗೆ ಹೋಗಿ ಬರ್ರಿ. ನಿಮ್ಗ ತಿಲ್ಲರ್ ಮಾತಲ್ಲ, ಹೋಗಿ ಮಾತಾಡ್ಸಿ ಬರ್ರಿ.
ಆಯ್ತ್ ತಗೋ, ಹೋಗ್ ಬರ್ತೇವೆ. ಮತ್ ನಾವ್ ಹೋಗೋಣ, ಜಗಳ ಆಡ್ಬೇಡ್ರ ನಮ್ ಕಾಲಾಗ. ಹೋಗ್ ಬರ್ತೇವೆ ನಡಿ ತಂಗಿ, ಹೋಗ್ ಬರಮ್.
ನೋಡಕ ಸುಮ್ಮ ಅಕ್ಕ, ಬೇಕು ಬೇಡ ಮಾತಾಡ್ಸಿ ಬರ್ರಿ ಅತ್ತ, ಹೋಲಿ ಹಾಳಾಗ ಹೋಗಲಾಗತ್ತ. ಹೋರಿ, ಮತ್ ನಮ್ಮ ಹೆಸರು ಮ್ಯಾಗ ಹೋಗ್ಕೊಂತ ಹೋಗಿ.
ಆರಾಮಿದ್ದೀವಿ ವೈನಿ?
ಆರಾಮಿದ್ದೀರಿ ಯಾವ? ಈಗ ತರಕಂದ್ರ ವೈನಿ ಆರಾಮಿದ್ದೆ ಅಂತ ಕೇಳಕ್ ಬಂದಿರಲ್ಲ ಯಾಕ?
ಅವಾಗೆ ತರಕಾಗಿತ್ತು, ಮತ್ತ ಆ ಕಡೆ ಹೋಗ್ ಬಂದೇವಿ.
ಅಯ್ಯ, ಮತ್ತ ಆ ಕಡೆ ಹೋಗಬೇಕಲ್ಲ ಮೊದಲು. ಅಲ್ಲಿ ದೀಪ ಹಚ್ಚಿ ಕಡೆ ದೀಪ ಆರ್ಸಕ ಬಂದಿರ್ತೀರಿ, ಇಲ್ಲ ಹತ್ರ ಬರಲ್ಲ ನೀವು.
ದೀಪ ಹಂಗ ಆರಿಸ್ಬೇಕ ವೈನಿ?
ಅಲ್ಲ, ಇಂತಿಂತ ಪಿಶಿಗಳು ಬ್ಯಾಗ್ ತುಂಬ್ಕೊಂಡ್ ಬರ್ತೀರಿ. ಅಲ್ಲಿಂದ ಬರ್ಬೇಕಾದ್ರ ಅಲ್ಲೆಲ್ಲ ಇಟ್ಟಿರಿ, ಖಾಲಿಗಾಲಿ ಬರ್ತೀರಿ. ಯಾಕ ನಮ್ಮ ಮನ್ಯಾಗ ಏನ್ ಯಾರು ಸತ್ತಾರೇನು?
ಇನ್ನ ಏನು ತಂದಿಲ್ಲ, ನಾಳೆ ತರ್ಬೇಕಂತ ಅನ್ಕರ ಬಿಟ್ ಬಂದಿದೆ ನಾವು. ಇಲ್ಲೇ ಇಲ್ಲೇ ತೋತೇವಿ.
ಯಾದಿನ ತಂದ್ ಕೊಟ್ರಿ ಕೈ ಮುಟ? ಯಾದಿನ ತಂದ್ ಕೊಟ್ರಿ? ಯಾದಿನ ಅಣ್ಣನ ಹೆಂಡತಿ ಅಂದ್ರಿ, ಅಣ್ಣ ಅಂದ್ರಿ, ಅಣ್ಣನ ಮಕ್ಕಳು ಅಂದ್ರಿ, ಯಾದಿನ ಅಂದ್ರಿ ನೀವು? ಅಲ್ಲ, ಓಸು ಮಂದಿ ಒಂದೇ ಹೊಟ್ಟೆ ಅಂದ್ ಬಂದಿರಿ, ನಿಮಗ್ ಜರ ಅರುವದ? ಅರೆ ನನ್ನ ಬಗ್ಗೆ ಕೂತ್ಕಿಸಿದ ಓಸು ಮಂದಿ ಕಲ್ತೆ ಮಾತಾಡಕತ್ತಿರತ್ತ. ಯಾಕ ನಾ ಏನ್ ಮಾಡೀನಿ?
ಮಾತಾಡಲ್ಲವ ನಿನ್ ಬಗ್ಗೆ. ನಮಗ್ ತಮ್ಮನ ಅಟ್ಟೆ ಅಣ್ಣನ ಅಟ್ಟೆ ಮಾಡಲ್ಲ ನಾವು.
ಏ ಯವ್ವ, ನೀವ್ ಇದು ಹೇಳ್ಕೊಬೇಡ್ರಿ ಅವ್ವ. ನೀವು ಬಾಳ ಅರಿದ್ ಮಳ್ಳಿ ನಮ್ಮನ್ನ ಮಾತಾಡ್ತೀರಿ, ಅನಬಾರ್ದ ನಾದಿಂದೇರ್ ಇದಿರಿ ಖರೆ. ನೀವು ಮಾಡಾ ಗುಣಕ್ಕ ಏನ್ ಅನ್ಬೇಕನ್ನೋದೇ ನಮ್ಮ ತಲ್ಯಾಗ ಓಡಲ್ಲ. ನಿಮ್ಮ ತಮ್ಮ ತಮ್ಮನ ಹೆಂಡತಿ ಅವ್ರಿಗೆ ತಲೆ ಮ್ಯಾಗ ಇಟ್ಕೊಂಡು ಅವ್ರ ಹೆಂಗ್ ಹೇಳ್ತಾರ ಅಂತ ಕಿವ್ಯಾಗ ಇಟ್ಕೊಂಡು ತಲೆ ತೂಕೋತ ಹೋತಿರಿ. ಇಲ್ಲಿ ಅಣ್ಣ ಅನ್ನೋದು ಖಬರ್ ಇಲ್ಲ.
ಹಂಗ ಮಾಡಲ್ಲ ಯವ್ವ ನಾವು.
ಕರ್ದ್ರ ಗಸಕನೆ ಬರಂಗಿಲ್ಲ, ಬರ್ತೀರಿ ನಮ್ಮ ಮನೆ ಮುಂದೆ ಹೋಗ್ತೀರಿ. ಯಾಕ ಇಲ್ಲಿದೆ ಹೋಗ್ತೀರಿ, ಇಲ್ಲಿಗೆ ಬರ್ಬೇಕು ನೋಡೋನು.
ಮತ್ತೆ ಬಂದಿಲ್ಲ.
ಹಾ, ಮೊದಲು ಅಲ್ಲಿ ಹೋಗಿ ಬರ್ತಿರ್ಲ, ಯಾಕ ಮೊದಲು ಇಲ್ಲಿಗೆ ಬರ್ಬೇಕು?
ಮತ್ತೆ ಅಲ್ಲಿ ತಮ್ಮ ಮನೆ ಕಟ್ಟುಗೊತ್ತಾನ ಹೇಳಿಲ್ಲ ಕೇಳಿಲ್ಲ, ಕಟ್ಟುಗೊತ್ತಾರ ಹೋಗ್ ನೋಡ್ ಬಂದೀವಿ.
ಹ್ಮ್, ಮತ್ತ ರೊಕ್ಕ ಅದು ಕೊಟ್ರಿ ಮನೆ ಕಟ್ಲಿಕತ್ತಾನ.
ಇವ ನಾವೇನ್ ಕೊಟ್ಟಿವ ರೊಕ್ಕ? ಒಂದ್ ಉಪ್ಪಿನ ಹಾಳೆ ಕೊಟ್ಟಿಲ್ಲ ಈಗ ನಾವು.
ಅಯ್ಯೋ, ನಿನ್ ಮನೆ ಉಪ್ಪು ಉಪ್ಪು ಅಂದ್ರ ಅವ್ರ ಮನೆಗೆ ಯಾಕೆ ಕೊಡ್ತಿ? ನೀವು ಎಲ್ಲ ನಮಗ್ ಏನಾದ್ರ ನಮ್ಗೆಲ್ಲ ಗೊತ್ತದ. ತಮ್ಮ ಏನ್ ಮಾಡಿದ್ರು ಅವ ಎಲ್ಲಾ ನಿಮಗ್ ಒಳ್ಳೆವ್ನೆ. ಅಣ್ಣ ಬೇಕಾದ ಮಾಡಿ, ಯಾಕಂದ್ರ ಅದು ಕುಡಿತದಲ್ಲ, ಅದು ಕಿಮ್ಮತ್ತಿಲ್ಲ. ಅದಕ್ಕೆ ನಾ ಹೆಂಗ್ ಮಾಡ್ದ, ಮನೆ ಬಾಕಲಿ ಬಂದ ಮನ್ಯಾಗ ತೋಳ್ ನೀವು, ಅವ್ನಿಗೆ ರೋಡ್ ಮ್ಯಾಗ ತಿರ್ಗಾಡಕ್ ಹಚ್ಚುತ್ತೀರಿ ನೀವು, ಅಂತವ್ರ ಅದಿರಿ ನೀವು.
ಹಂಗಿಲ್ಲ ಯವ್ವ, ನಡಿ ಹೋಗ್ ನಡಿ ಮನೆಗೆ.
ಏನ್ ಮಾಡ್ತೀರಿ ನಮ್ಮ ಮನೆಗ್ ಬಂದು? ನಮ್ಮ ಮನ್ಯಾಗ ಏನದ, ನಾವು ಗಂಜಿ ಕೊಡ್ತೇವೆ. ನಿಮ್ ತಾಮ್ ಇದ್ದು ಸಾವ್ಕಾರ ಮನಿ ಕಟ್ಲಕತ್ತಾನ, ಈಗ ರೊಕ್ಕ ರೂಪಾಯಿ ಕೊಟ್ಟಿರ್ರಿ, ಈಗ ಇದು ಸಾವ್ಕಾರನ ಅಲ್ಲಿ ಹೋರಿ ಮಾಡ್ತಾರಲ್ಲ.
ಅಯ್ಯ, ನೀ ಬಡವ ಅನ್ಬೇಡವ, ನೀ ಮನಾರ ಸೊಂಗ್ಲಾಡ್ತೀನಿ ನಡಿ.
ಹೌದು, ನಿಮ್ಮ ಸೋಂಗ್ಲಾಡಿ ಇಲ್ಲ ನಾ.
ನಡಿ ಮೊದಲ.
ಇದಕ್ಕೆ ಹೊಂಟ್ರಿ ಈಗ? ಇಲ್ಲೇನದ?
ಹ್ಞೂ, ಮನಿ ಬಂದ್ರ ಹಿಂಗ, ಮನಿ ಬರ್ಲಿಕ್ಕಂದ್ರ ಹಂಗ ನೋಡು.
ಏನ್ ಮಾಡ್ತೀರಿ ಮನೆಗ್ ಬಂದು? ಮನೆಗ್ ಬಂದ್ ಏನ್ ಮಾಡ್ತೀರಿ ನೀವು? ಮಾತಾಕತಿ ಹೇಳೋರ್ ಇದ್ರ ಇದೇನ್ ದಾಟ್ ಹೋತಿರ್ಲ ನಮ್ಮ ಮನಿ, ಅವಾಗೆ ಬರ್ತೀರಿ. ಅಲ್ಲಿ ಹೋಗ್ಬೇಕಲ್ಲ ಮೊದಲ. ಆಕೆ ನೋಡಕ್ಕೆ ಸೋಂಗ್ಲಾಡಿ ನಿಮ್ಮ ತಾಮನ್ ಹೆಣತಿ ಮ್ಯಾವ ಮಿಸ ಗೋಣಿ ಸಕತ್ತ ಕೌದಾಗೆ ಹಾಪಲ್ತ.
ಬಿಡು ಅವ್ವ.
ಅಯ್ಯ, ಆಕೆ ಬೈದ್ರ ಬಾಳ ಚುರುಕ್ ಯವ್ವ.
ಎಲ್ಲ ಇಬ್ರು ಒಂದೇ ಇದ್ರಿ.
ಎಲ್ಲ ಇಬ್ರು ಒಂದೇ ಇದ್ದೇವ ಅಂತೇಳಿ ಹಿಂಗ ಮಾಡೇನೆ. ಕಿಂತ ಒಡಕ್ ಮನ್ಯಾಗ ನಾವ್ ಕೂತೀವಿ, ಅವ್ರ ಮನಿ ಕಟ್ಕೊಲ್ಕತ್ತರು, ನಾವ್ ಹಿಂಗ ಹೊಯ್ಕೋತ್ ಕೂತೇವ್.
ಬರ್ತದ ಬರ್ರ. ನಮ್ಮ ಮನ್ಯಾಗ ಹಾಲಿಲ್ಲ ಏನಿಲ್ಲ ತಾಯಿ, ಖರ್ಚಿ ಅದ. ನಿಮ್ ತಮ್ಮ ಹಾಲ್ ತಂದು ಚಾ ಕಾಸ್ತಾನ ನಿಮಗ. ಇಟ್ಟಿಟ್ ತಂದು ಫ್ರಿಜ್ನಾಗ ಇಟ್ಟಿರ್ತಾನ. ನಾವೇ ನಮ್ಮಲ್ಲಿ ಫ್ರಿಜ್ ಇಲ್ಲ ಪರಿಜ್ ಇಲ್ಲ, ನಾವೆಲ್ಲ ಕಿತ್ತ ಒಡಕ ಮನ್ಯಾಗ ಇರೋರು.
ನಡಿವ, ನಾವ್ ಹೋಗ್ತೇವಿ, ರಾಖಿ ಕಟ್ ಹೋಗ್ತೇವೆ. ಎಲ್ಲನ ಅಣ್ಣ?
ಅಣ್ಣ ನೋಡ್ಯವ, ಅವ ಅವ ಇದಕ್ ಹೋಗಿರ್ತಾನ, ಸರ್ಕಾರಕ್ಕೆ ಉದ್ಧಾರ ಮಾಡಕ್ ಆ ಕಡೆ ಈ ಕಡೆ. ನಿಮಗೆಲ್ಲ ಗೊತ್ತಿದ್ದಿದೆ ಅದ. ಅವ್ರ ಅಗೋಡ್ ಮಾಡ್ಯಾ ನಮ್ಮ ಕತ್ತಂತ್ರ ನಾವು ಅದ್ರಾಗ ಈಸಾಡಕತ್ತೀವಿ. ಅವರೇ ಬರಲ್ಲ. ಈಗ ನಿಮ್ ತಮ್ಮಗ ರಾಖಿ ಕಟ್ರಿ. ಬಂಗಾರ ರಾಖಿ ತಂದಿರಿ, ಬೆಳ್ಳಿ ತಂದಿರಿ?
ಅಯ್ಯೋ, ಬಂಗಾರ ಬೆಳ್ಳಿ ಎಲ್ಲಿ ತರ? ನಮಗೆ ಮನ್ಯಾಗ ಹುಳ ತಿಲಕ್ಕಿಲ್ಲ.
ಅಯ್ಯೋ, ಯಾಕೆ ವರ್ಷಕ್ಕೆ ಮನ್ಯಾಗ ತಮ್ಮಗ ಬೆಳ್ಳಿ ರಾಖಿ ಕಟ್ಟಿ ಹೋಗ್ತಿರಲ್ಲ, ಅಲ್ಲಿಂದ ಮತ್ತೆ ತಂದು ಕೊಟ್ಟು ಹೋಗ್ತೀರಿ. ಅವ ಎಲ್ಲ ತಂದ್ಕೆ ಜಗಲಿ ಮ್ಯಾಗ ಇಟ್ಕೆ ಹೋರಿ. ನಮ್ಮ ಮನ್ಯಾಗ ಇದ್ದಂತ ಸೀರೆ ಉಡಿಸ್ತೀನಿ, ನಿಮ್ ತಮ್ಮ ಪಿತಾಂಬ್ರಿ ತಂದು ಉಡಿಸ್ತಾನ ನಿಮ್ಗೆ. ನಂಬಲ್ಲಿ ಇಲ್ಲವ.
ಯವ್ವ, ನೀ ಎಂತ ಉಡ್ಸ್ದುಡಿ ಯವ್ವ, ನೀನ್ ಉಡ್ಸೋದಂತ ಉಟ್ಕೋತೆ ನಮಗೇನು.
ಹ್ಮ್, ಉಟ್ಕೊಂಡ್ ಹೋರಿ. ನೋಡ್, ನಾಳೆಗೆ ರಾಖಿ ಯಾರು ತಂದು ಕಟ್ಟಿ ಹೋಗ್ತೀರ, ಹಂಗೆ ಹೋಗ್ತೀರ ಅಲ್ಲೇ ತಮ್ಮಗ್ ಕಟ್ಟಿ?
ಕಟ್ ಹೋಗ್ತೇವ ಹಂಗ ಹಂಗ.
ಕೊಡ್ತೇವೆ ನಿನಗ್, ಬೆಳ್ಳಿ ತಂದ್ ಕೊಡ್ತೇವೆ ನಿನ್ ಗಂಡ.
ಏ, ನನ್ನ ಗಂಡಗ್ ಬೆಳ್ಳಿದ್ ಕೊಟ್ರೆ ನನ್ನ ಗಂಡ ಯಾವ್ದಿನ ನಿಮಗ ಮುದ್ದನ ಯಾವ ನಾಯಿ ಕೆಮ್ಮತ್ತದ, ಅದಕ್ಕೆ ಕೆಮ್ಮತ್ತಿಲ್ಲ, ಆ ನಮನ ಮಾತಾಡ್ತೀರ ನನ್ನ ಗಂಡಗ್. ನನ್ನ ಗಂಡ ಕುಡಿತದಲ್ಲ, ಏನ್ ಮಾಡ್ತಿ? ನಾ ನಿಮಗ್ ಬಿಟ್ರೆ ನನಗ್ ಬಿಡ್ತದ?
ತಮ್ ಕುಡಿಯಲೇನು?
ತಾಮೆ ಅದೇನ ಕುಡ್ದನ, ತಾಮ ಕುಡಿದ್ರು ಐ ಬಿಟ್ಟಾನವ, ಐ ಬಿಟ್ಟಾನವ ಅಂತೀರಿ. ಮತ್ತ ಕುಡ್ದಿರ್ತಾನ, ಮತ್ತ ಒಳಗೆ ಇದ್ದಿರ್ತಾನ, ಮತ್ತ ಅವ್ನಿಗೆ ರೊಕ್ಕ ಹಾಕ್ತಿರ್ರಿ ದವಾಖಾನಿಗ್. ಬರ್ರಿ.
ಯಾವ್ದನ್ ರೊಕ್ಕ 1 ರೂಪಾಯಿ ಹಾಕಿಲ್ಲ ನೀವು.
ಹೋರ್ಯಾವ, ಹೋಗಾಗೇನ್ ಹೇಳ ಹೋತಿರ, ಹಂಗೆ ಹೋತಿರ್ ನೋಡ್ರಿ.
ಹೇಳ ಹೋತೇತ, ಹಂಗ್ಯಾಕ್ ಮಾಡ್ತೀನಿ?
ಯಾರಿಗ್ ಗೊತ್ತ ಜಗದಾಗಿಲ್ದ ನಾವಂತೀರಿ ಅವ ನನಗ ನೀವು. ಹೋರಿ.
ಅಯ್ಯವ್ವ ತಾಯಿ, ಬಾರ.
ಅಕ್ಕಾರ ಬರ್ರಿ, ಆರತಿ ತಂದು ಮುಂದಿಟ್ಟಿಲ್ಲ, ಕಟ್ಟೋದು ಯಾವಾಗಿನ? ಬರ ಬಡ ಬಡ, ಇನ್ನ ಕೆಲಸ ಐತಿ ನಂದು. ಯಾವ್ರಿ ಸೀರೆ ಪಾರಿ ತಗೋ, ಎಲ್ಲಿಟ್ಟ ನೀ ತಂದಿದ್ದು ಎಲ್ಲಿಟ್ಟೆವು?
ಹೋಗೋದಪ್ಪ, ಕಟ್ಕರ್ ಹೋತೇನು.
ಏ, 4 ದಿನ ಇರ್ರಿ, ಏನ್ ಹಾಕಿರಿ?
ಕೂತ ಮತ್ರಿ.
ಬಿಡಿ, ಹೊಸ ಅಲ್ಲಿ ಕೊಡು, ಅಕ್ಕಿ ಕೊಡು. ಅಂತ ತಂದಿರ ರಾಖಿ ಬೆಳಿದು ಬಂಗಾರದ?
ಬೆಳಿ ತಂದಿದೆ ಅಪ್ಪ.
ಹ್ಮ್. ಇಬ್ರು ಕೂಡ ಒಂದೇ ತಂದಿರ, ಬೇರೆ ಬೇರೆ ತಂದಿರಿ? ಇಬ್ರು ಬೇರೆ ಬೇರೆ? ಇಬ್ರು ಕೂಡ ಒಂದೇ ತಂದಿರಿ?
ಜಿಬ್ಬಿ ಅದಾರ ಬೀಗರು.
ಇಲ್ತು ಕೊಡು ಸೀರೆ, ಅದ್ ಮಾಡವ್ರಿಗೆ.
ಕುಂದ್ರಿ ಕುಂದ್ರಿ.
ರೊಕ್ಕಿಲ್ಲ, ಫೋನ್ ಪೇ ಮಾಡ್ತೀನಿ ನೋಡಿ ನಿಮ್ಗೆ.
ಅಯ್ಯಪ್ಪ, ಬೇಡಪ್ಪ.
ನೀವು ಕುಂದ್ರಿ, ಸೀರೆ ಕೊಡ್ತೀನಿ.
ಕುಂದ್ರಿ, ಮಾಡ್ತಾಳ. ಓಕೆ, ನಾ ಹೊರ ಕೆಲಸ ಐತೆ ನಂದಿನ.
ಯಪ್ಪ, ರೊಕ್ಕ ಕೊಡೋರಿಗೆ.
ರೊಕ್ಕ ಎಲ್ಲ ಫೋನ್ ಪೇ ಮಾಡ್ತೀನಿ, ಫೋನ್ ಪೇ.
ಫೋನ್ ಪೇ ಮಾಡ್ಬೇಡ, ಸದ್ ಇಡ್ಬೇಕು ಅವ್ರ.
ಇಡ್ಬೇಕು ಏನಿಲ್ಲ, ಎಲ್ಲ ಮನಿ ಕಟ್ಟಿ ಎಲ್ಲ ಖಾಲಿ ಆಗಿ ರೊಕ್ಕ ಇಲ್ಲ ನನ್ ಕಡೆ.
ಏ ಯಪ್ಪ.
ಈ ಮನಿ ಅವ್ರ ಹೆಸರಲ್ಲೇ ಮಾಡ್ತೀನಿ ತಗೋ, ಹಿಂದಲ್ದು ಹಿಂದಲ್ ರೂಮ್ ಇಬ್ಬರ ಹೆಸರಲ್ಲೇ ಮಾಡಿಬಿಡ್ತೀನಿ ಅದನ್ನ.
ಎಲ್ ಬಿ ಹೋತ್ ಬಿಡವ್ವ.
ಹ್ಮ್.
ನಡಿವ ಹೋಗುನು.
ನಡ್ರಿವ.
ಹೋತೇವ. ಎಲ್ಲವ ನಮ್ಮ
ತಗೋ ನಮ್ ಬ್ಯಾಗ ಪಿಚ್ಬಿ ಏನಂತಂದಿತ್ತು.
ಬ್ಯಾಗ್ ತಗೋರಿ.
ತಮ್ಮಲೆ ಕುಡಿಯವ ನಿಗಟ್ ಹೋಗ್ತೇವಿ.
ಹೌದಲ್ಲ, ಎಕಡದ?
ಅಲ್ಲಿ ಒಳಗಿದ್ಬೇಕು ಕರಿ. ಮೂರು ಜನ ತಗೋ.
ಹಾ, ಇಲ್ಲಿದ್ದೀನಿ ಯಾಕ?
ಬಾ ತಮ್ಮ, ಹೋತೇ ನಾವಿನ್ನ.
ಹೊಂಟ್ರಿ?
ಹೊಂಟ್ರ ನಡಿ.
ಯಾಕ ಇನ್ನೊಂದ್ 4 ದಿನ ಇದ್ದವ್ರಿ, ಏನೈತೆ ಅಂತ ಅರ್ಜೆಂಟ್ ಕೆಲಸ ಇಲ್ಲಿ?
ಕಡೆ ಕೆಲಸ ಅದ ಅಲ್ಲಿ.
ಏನ್ ಕೆಲಸ? 4 ದಿನ ಇರಕ ಒಲ್ಲೆ ಅಂತಿರಲ್ಲ ಒಟ್ಟ.
ಬೇಡಪ್ಪ ಮನಿಗೆ, ಮತ್ತೆ ಇನ್ನೊಂದ್ಸರಿ ಬಂದು ಇದ್ರಾಯ್ತು. ಅದಕ್ ಬರ್ತೀವಲ್ಲ ಮತ್ತ.
ಅಕ್ಕಿ ಇಟ್ಟು ಹೇಳೋಕಿರ ನೋಡು, ಹಂಗೆ ಹೋಗ್ತಿರ ನೋಡು, ಹೆಂಗ್ ಮಾಡ್ತಿರ ನಿಮ್ಗೆ ಬಿಟ್ಟಿದ್ದು.
ಅಕ್ಕಿನ ತಂದೆ ಯಪ್ಪ ಇನ್ನಾಗ ಹೋಗಿದೆ ನೂರಾರು ಮಾತ್ ಖರ್ಚು ಮಾಡಿ ಆಕಿ ಅಕ್ಕಿನ ಮೇಲೆ ಯಾರು ಹೋತಾರ?
ಯಾಕೆ, ಏನಂದ್ಲು?
ಅಕ್ಕಿನ ಬಾಲೆ ಹೋಗ್ತೀರಿ, ನಾನ್ ಬಾಲಿ ಬರಲ್ಲ, ನಾನು ಒಣಂದು ಹೋಗ್ತೀರಿ, ಈ ಕಡೆ ಹೊಳಲ್ಲ ಆ ಕಡೆ ಹೊಳಲ್ಲ ಅಂತಾಳ.
ಆಕೆ ಹಂಗ ಹಂಗ ಹೋಯ್ಕೊಂತಳಕಿ ಹೋರಿ ನೀವು.
ಜಗಲಿ ಮ್ಯಾಗ ಬಿಡು ಅಂದ.
ಎಲ್ಲಿ ಜಗಲಿ ಮಾಡ್ತೀರ? ಅವ ಮನ್ಯಾಗನೇ ಇಲ್ಲ, ಏನ್ ಇಟ್ಟು ಹೋಗಿರಿ? ಆ ಅಣ್ಣನ ಇಲ್ಲ ಮನ್ಯಾಗ, ಹೋರಿ ನೀವು.
ಏನ್ ಬೇಡ ನಡ್ರಿ.
ನಡಿವ, ಇನ್ನೊಂದ್ಸರಿ ಬಂದು ಕಟ್ಟಿದ್ರಾಯ್ತು.
ಆಯ್ತಾಯ್ತು.
ನಡಿವ, ಮಕ್ಕಳು ಮರಿ ಮನೆ ಕಡೆ ಬಿಟ್ಟು ಬಂದೇವ್, ಯಾರೂ ಇಲ್ಲ.
ನಡಿ ಹೋಗಮ್ ನಡಿ.
ಹೋರಿ, ಅವನು ಇಲ್ಲ ಮನ್ಯಾಗ, ಇಟ್ಟ ಕುಡು ಕುಡು ತಿರ್ಗಾಡ್ತಾನ.
ಬರ್ತೀಯ? ಈಗ ಒಂದ್ 200 ತಗೋ, ಏನ್ರ ತಿನ್ನು. ಏನು ಬಾರೆ ಹೋಗ್ರ.
ಹೋರಿ, ಮತ್ ಬರ್ರಿ ಹಂಗೆ.
ಬರ್ತಾತ ಏನ್ ನಡ್ಬರ್ಕ.
ಹೋಗ್ ಬರ್ರಿ.
ಹೋಗ್ರಲ್ಲ.
ಏನ್ ಹೇಳಕ್ ಹೋಗ್ಬೇಡ್ರಿ, ಹೋರಿ ನೀವು ಹಂಗೆ.
ಸುಮ್ ಹೋಗ್ಬಿಡ್ರಿ.
ಅಕ್ಕಿಯರ್ ಹೋತಾರ, ಹೋಗೋಣ.
ಅತ್ತಿದಾರ ಬರ್ತೀರ ಅಂದಿರಲ್ಲ, ಹಂಗೆ ಹೋದ್ರು ನೋಡು.
ಹಾದ್ರಲ್ಲ ನೋಡು, ಭಾಳ ಇಸ್ಕೊಂಟ ಯವ್ವ ಅವ್ರು. ಅವ್ರು ಯಾಕೆ ಹೋದ್ರಂದ್ರ ಅವ್ರ ತಮ್ಮನ ಹೆಂಡತಿ ಅಲ್ಲೇ ಅದ್ಕೋತ ಹೋಗ, ಅವನೇ ಇಲ್ಲ, ಅಲ್ಲೇನ್ ಮಾಡ್ತಿ ಅಂದಿರ್ಬೇಕು. ಹಂಗೆ ಹೋದ್ರ ನೋಡು ನೋಡು, ಇಂಥವ್ರಿಗೆ ಒಂದು ಚರಿಗೆ ನೀರ್ ಹಾಕಿ ಕೊಡ್ಬೇಕು, ಮನಿ ಸರಿ ಹಂಗೆ ತಗೋಬೇಕು. ಒಂದು ಹೊಟ್ಟೆ ಹುಟ್ಟ ಭೇದ ಭಾವನ ಮಾಡ್ತಾರ ಇವ್ರು. ಆ ತಮ್ಮ ಹೆಚ್ಚಿನವ, ಅಣ್ಣ ಕಡಿಮೆ, ಇಲ್ಲೇ ತಿಳ್ಕೊರಿ. ಅದಕ್ಕೆ ನಿಮ್ಗೆ ಹೇಳ್ತೀನಿ, ಹುಷಾರ್ಯಾರಿ, ನಿಮ್ಮ ಕಾಲ್ ಮ್ಯಾಗ ನೀವು ನಿಂದಿರತ್ತೆ. ಅದಕ್ಕೆ ಹೇಳ್ತೀನಿ. ಇದಕ್ಕೆ ತಂದಿಗಿದೆ ಹೇಳ್ದ, ತಂದಿಗೆ ನಾವು ಅವೇನ್ ತನ್ನ ಚಟ ಬಿಡವಲ್ಲ, ತಿಳ್ಕೊ ನೀನು. ಇದು ಹಿಂಗಾದ್ರ ಮನ್ಯಾಗ ಇರ್ತದೆ. ಅದೇನಾಗ್ತದ ಹಾಗೇನೆ ಹೋಲಿ. ಅವ್ನು ಹಚ್ಚಿ ಹರಿಬಾರ್ದೆ ಬರ್ತೀನಿ ಅವ್ರಿಗೆ ಇಬ್ಬರಿಗೆ ಗಂಡ ಹೆಂಡತಿ. ಇಲ್ಲೇ ಇರು, ನೀ ಬರ್ಬೇಡ.
ನಡಿ, ಅಕ್ಕರಂಕರ ಹೋದ್ರು. ತೋ, ಉಣ್ಣಾಕ ಏನ್ ಮಾಡಿ ತೋ.
ಊಟ ಮಾಡ್ತೆ? ಹಾಕೊಡ್ಲಿ.
ಇನ್ನ ಕೆಲಸ ಕುಂತೈತಿ, ಕೆಲಸ ಮಾಡ್ಸೋ ಒಬ್ಬನೇ ಆಳ ಬಂದಾನ ಇವತ್ತು. ಒಬ್ಬನಿಗೆ ತಂದನ ನಾ ಕೈ ಕೈ ಮಾಡಿದ್ರೆ ಜಲ್ದಿ ಆಗತ್ತೆ.
ಉಣ್ರಿ, ಹೊಟ್ಟೆ ತುಂಬಾ ಉಣ್ರಿ, ಆಯ್ತಲ್ಲ ಸಮಾಧಾನ? ಇಳಿತು ಎದ ಮ್ಯಾಗಿನ ಕಲ್ಲ.
ಯಾಕೆ ಏನಾದ್ ಹಿಂಗೆ? ಯಾಕೆ ಅವೈನಿ ಹಿಂಗ್ಯಾಕ್ ಬಂದಿ?
ಸಮಾಧಾನ ಆಯ್ತಿಲ್ಲ ನಿನಗ?
ಏನ್ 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 ಹಿಂಗ್ಯಾಕ?
ಅಲ್ಲ, ನೀವು ಮನುಷ್ಯರು ದನಾನೋ ಇಟ್ಟು ಉರ್ಕೋಬಾರ್ದು, ಮನುಷ್ಯ ಇಟ್ಟು ಬೆಂಕಿ ಹಚ್ಚಬಾರ್ದು ಯಾವಾಗ ಬಿ.
ನಾವ್ಯಾರಿ ಬೆಂಗಚ್ಚಿ ಏನಾಗೈತಿ?
ಇಲ್ತಾನ ಬಂದ್ರ ನಿನಗೂ ಆಟೆ ನನಗೂ ಆಟೆ. ನಿಮ್ ಮನೆ ಕಡ್ದು ಈ ಕಡೆದಿಂದ ಈ ಕಡೆ ಕಳ್ಸಿದ್ರ ನನ್ನ ಮನೆಗೆ ಬರ್ಲಿಕ್ ಬಿಡ್ಲಿಲ್ಲ ನೀವು ಅವ್ರಿಗೆ.
ಅವ್ರಿಗೇನ್ ಹೋಗ್ಲಕ್ ಬೇಡ ಅಂದಿನಿ?
ನೀನೇ ಬೇಡ ಅಂದಿದ್ದಿ.
ನಾ ಯಾಕ್ ಬೇಡ ಹೋಲಿ? ನೀ ಹಂಗ ಇಟ್ಕೊಂಡಿಲ್ಲ.
ನೀ ಹೆಂಗ್ ಇಟ್ಕೊಂಡಿದ್ದಿ?
ಮೊದಲ ಇಟ್ಕೊಳ್ಳೋ ಪದ್ಧತಿ ಕಲಿ. ಪದ್ಧತಿಗೆ ಬಂದಳೆ ಇರ್ ಚಂದಾಗಿ.
ನೀ ಪದ್ಧತಿ ಗಾಡಿದ್ದಿ, ನಾ ಅಲ್ಲ.
ವೈನಿ, ನಾವ್ ನೋಡಿ ಹಂಗ್ ಚಂದ ಇಟ್ಕೊಂಡಿನ ಮನಿಗ್ ಬರ್ತಾರ. ನೀವು ಹಂಗ್ ಚಂದ ಇಟ್ಕೊಂಡಿದ್ರೆ ಬರ್ತಿದ್ರು ಮನಿ ತನಕ.
ಯಪ್ಪ, ನಿನಗ್ ಸಿಗ್ತದಲ್ಲ.
ಏನ್ ಸಿಗತೈತಿ?
ನಮಗೇನು ಸಿಗಲ್ಲ, ನಮ್ಮ ಬೆಂಕಿ ಬರ್ತದ ಹೊಟ್ಯಾಗ.
ಅವ್ರೇನ್ ಸಿಗ್ಲಕ್ ಏನು ತಗೊಂಬಂದಿಲ್ಲ, ಕುಲ್ಲ ಬಂದಾರ.
ಇದು ವೈನಿಗೆ ಎದ್ರ ಬೆಂಕಿ ಬಿದ್ದದ್ ಗೊತ್ತನ?
ಹೊಸ್ತಾಗ್ ನೋಡಲ್ಲ ಇದು.
ಹಾ, ನಾವು ಮನಿ ಕಟ್ಲಾಕತ್ತಿದೇವಲ್ಲ, ಅದು ನಿನ್ ಹೊಟ್ಯಾಗ ಉರಿ ಬಿದ್ದದ.
ಇಲ್ಲಿ ಮಾಡಾಕತ್ತೀವಲ್ಲ. ಹಾ,
ಅದಕ್ಕ ಎದ್ರ ಮೇಲೆ ಹೈಸಿ ಎದ್ರ ಮೇಲೆ ತೀರಿಸ್ಕೊಳತ್ತ ನಿಂತಿದ್ದೀನಿ ನಡ ಕಟ್ಕೊಂಡ್ ಕಿಸಿಂದೆ ಪಂಚೆ ಸರ್ಗ ಸುತ್ತಿ.
ನೋಡಿ ಹೆಂಗ ನಿಂತಾಳ ನೋಡು. ಗಂಡ ಸತ್ರ ನಮ್ಮ ಮನಿ ಕೈಯ ಬಳಿ ಇಲ್ಲ ಏನಿಲ್ಲ. ಏ ನಮ್ಮ ಅಣ್ಣಗ
ಇದ್ದಾವಿದ್ದಿ ಹೆಂಗನು ಮಾತಾಡ್ತಿ. ನಿಮ್ ಅಣ್ಣಗ ಮೊದಲು ಬುದ್ಧಿ ಕಲ್ಸ್ಬೇಕಿತ್ತು. ಅಣ್ಣ ಹಾಳಾಗ ಹೋಗ್ಲಿ, ನಾ ಸುದ್ದಾಗಲೇನ ಭಾವನೆ ನೀನು ಬಲ್ಲಿ.
ನಮ್ಮ ಅಣ್ಣಗ ಇದ್ದನು ಸಹ ಹೊಡೆದಕ್ ನೀನೇ
ಯವ್ವ, ಅವ ಚಂದಾಗಿದ್ದ, ಅವ ಚಂದಾಗಿದ್ದ.
ಹಾ
ನೀ ವಾರ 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 ಅದ್ರ ಕಾಲಾಗೆ ಅವ ಕುಡಿದು ಹೋಗ್ಯಾನ ಆ ಕಡೆ.
ನೀನೇ ಹಾಳು ಮಾಡಿದ್ದ ಅವನಿಗೆ.
ಹಾ, ನಮ್ ಕಾಲಾಗ ಅಂದ್ರ ನೀವು ಮಾಡೋದ್ ಹೋಯ್ತು.
ಹಾ, ನಾವೇನ್ ಮಾಡೋದು?
ನಾವೇನ್ ಮಾಡೀವಿ?
ಮನಾರ್ ಮಾಡಿರಲ್ಲ ಮನ ಏನ್ ಮಾಡಾರ ಕಥಾತ್ರ ಮಾಡ್ರಿ. ಯಾವ್ ಯಾವ ದೇಶ ಯಾವ ದಿಕ್ಕದಾಗ ಇದ್ರು ಮಾಡಿ ಉಣ್ಗೊಟ್ಟಿಲ್ಲ ನಮಗ. ಇದ್ಯಾಗ ಬೆನ್ ಹತ್ತಿರಿ ನೀವು ಎಲ್ಲರೂ?
ಅಯ್ಯೋ ಇದ್ ಯಾಕ್ ಬೇನ್ ಹತ್ಯವ ಬಂದ ಇಲ್ಲಿ ಹೇಳ.
ಹಾ ಹಾ, ಅಲ್ಲ ಅವ್ರೇ ಅಂತವ್ರು ನೋಡು, ನಾದಿಂದ್ಯಾರ ಅವ್ರು. ಇವ ತಮ್ಮನ ಆಟೆ ಅಣ್ಣನ ಆಟೆ. ಯಾಕ ಇಲ್ತಾನ ಬಂದೀವಿ ಈಗ. ಅಣ್ಣ ಇಲ್ಲ ಅಂದ್ರೆ ಏನಾಯ್ತು? ಜಗಲಿ ಮ್ಯಾಗ ರಾಖಿ ಇಟ್ಟು ಹೋಗ ನಡಿ, ದೇವ್ರಿಗೆ ನಮಸ್ಕಾರ ಮಾಡ ಅಂದಿರ್ ನೋಡು.
ಅವ್ರು ಬರೋಣ, ಅವ್ರ ಮುಂದೊಂದ್ ಬಂದ್ ಹೊಯ್ಕೊಂಡು ಈಗ ನಮ್ಮ ಮುಂದ್ ಬಂದ್ ಹೊಯ್ಕೊಳಕ್ ಕುಂತಿ.
ಅವ್ರ ಹಚ್ಚಾರ ನಮಗ್ ಹೊಯ್ಕೊಲಕ. ನೀವು ಅವ್ರ ಕೂಡ ಕಲ್ತ್ ಹಚ್ಚಿರಿ, ನೀವು ಕೂತೆ ಬೆಂಕಿ ಹಚ್ಚುದಿದೆ ಎಲ್ಲ.
ಮನಿತನ ಬಂದ್ರ ಬರ್ರಿ ಒಳಗಂದಿಲ್ಲ ಅಂತ ಹೆಂಗ್ ಬೇಕ ಹಂಗ ಬಾಯಿ ಬಂದ ಬೇದ್ ಕಳ್ಸ್ಯಾರ ಅವ್ರಿಗೆ.
ನಾವ್ ಹಚ್ಚಿಲ್ಲ. ಹಾ,
ಹೋರಿ
ನಾದಂದರಿಗೆ ಕರೆ ಪದ್ಧತಿ ಕಲಿ ಮೊದಲು.
ಅವ್ರ ಒಳಗ್ ಬರ್ರ. ಯಾಕೆ ನಿಮ್ಮ ಮನೆಗೆ ಹ್ಯಾಂಗ ಖುಷಿ ತೊಗೊಂಬರ್ತಾರ ಹಂಗ ನಮ್ಮ ಮನೆಗೆ ಬಂದಿದ್ರ ಅವ್ರಿಗೆ ಹೊರಗೆ ಅವ್ರಿಗೆ ಮನೆಗೆ ಕರಿತಿದ್ದಿಲ್ಲ.
ತರ್ತಿದ್ರು ನೀವು ಚಂದ ಇಟ್ಕೊಂಡ್ರ ತರ್ತಿ ಯಾರ
ಚಂದ ಎಲ್ಲರೂ ಚಂದ ಇಟ್ಕೋತಾರ. ಅವ್ರ ಮೊದಲು ಗುಣ ತೋರ್ಸ್ಯಾರ, ನಾವ್ ಹಂಗಿದ್ದೇವು.
ಪಿಸಿಬಿ ಪಿಸಿಬಿ ಪಿಸಿಬ್ಯಾಗ್ಯಾರ ಒಯ್ದು ಮುಚ್ಚಿ
ಹಾ,
ಏನ್ ತಂದ್ರ ಬಂಗಾರ ಬೆಳಿ ತಂದ್ರ ಹೋ
ಬೆನಿಕಿ ಪಿಸಿಬಿ.
ಯಾರ ರಗಡ್ ತರ್ತಾರ.
ನೋಡೋರಿ.
ಮನಿ ಕಟ್ಟಕತ್ತ ಉರಿ ಬಿದ್ದಪ್ಪ. ನನಗೆ ಯಾಕೆ ಉರಿ ಬೀಳ್ತದ? ಕಟ್ಕೊ ಮನಾರ್ ಬಿಲ್ಡಿಂಗ್ ಕಟ್ಟಪ್ಪ ನಾಕಂತ ನನಗೇನ್ ಬೇಕಾಗದ ನಿನ್ ಬಿಲ್ಡಿಂಗ್? ನಿನ್ ಬಲ್ ರೊಕ್ಕವನ್ನೇ ಕಟ್ಲಿಕತ್ತಿದಿ. ನಮ್ಮ ಬಲ್ಲಿನೂ ಅದೇ ಪದರ ಸಡ್ಡಾಗ ಇರ್ತೇವ್.
ಯವ್ವ ಹೋಗ್ ಯವ್ವ, ಸಾಕ್ ಶಾಣೆ ಇದ್ದಿದ್ ಹೋಗು.
ಚಲೋ ಮಾಡ್ತಾ ಬೆಂಕಿ ಹಚ್ಚದಿ ಅಂತ ನಾದಂದ್ಯಾರು ಬೇಡ ಭಕ್ತರು ಸಿಗಾರತ್ತಾರ. ಐ ನಾದಂದ್ಯಾರಿಗೆ ಏನೋ ಅನ್ಬಾರ್ದೇವಾ, ಐ ನಾದಂದ್ಯಾರ ಬಾಳ ಚಲೋ ಆತಾರ. ಇಂಥ ನಾದಂದ್ಯಾರು ಒಂದ್ ಕೆಲ್ಸದ ಒಂದ್ ಕೆಲ್ಸದು.
ಅಯ್ಯಯ್ಯ, ನಾದಂದಾಗ ಚಂದಾಗಿ ಇಟ್ಕೊಂಡಿದ್ರ ಅವ್ರು ನಿನ್ ಕೂಡ ಚಂದಾಗಿ ಇರ್ತಾರ. ನಡಿ ಮೊದಲು.
ನೀ ಇಟ್ಕೋ ಮೊದಲ
ಹಾ,
ನಾ ಚಂದ
ಚಂದಾಗಿ.
ಇಟ್ಕೊಂಡಿನಿ.
ಇಟ್ಕೊಂಡಿ
ಯಾವ್ದೇ ಸಿಗುತ್ತದ ಇಟ್ಕೊಂತಿದಿ, ನಮಗ್ ಸಿಗಲ್ಲ ನಾವ್ ಇಟ್ಕೋಲ್ಲ.
ಏನ್ ಸಿಗತೈತಿ?
ಹಾ, ಅದೇ
ಮೊದ್ಲೇ ಇಟ್ಕೊಂಡಲ್ಲ ಬಂದಾಳ ಅವ್ರು ನನ್ ಮನೆಗೆ ಬಂದಾಳ ಇಲ್ಲಿ ಹೇಳಕ.
ನಾವ್ ದುಡಿತೀವಿ, ನಾವ್ ತಿಂತೀವಿ, ಅವ್ರದೇನ್ ತಿಂತೀವಿ ನಾವು?
ಅದೇ ಬೆಂಕಿ ಹಚ್ಚಿ ಕಾಸ್ಕೊಂಡ್ ಸಮಾಧಾನ ಆದ್ರಲ್ಲ.
ನಡಿ
ನೀನ್ ನಡಿ ಬಿಡಿ ಅನ್ನದ್ರ ಒಮ್ಮೆ ಬಿಡ್ತೀನಿ.
ನಡಿ ನೀನು.
ನೀನ್ ಆಟ ನೀ ಮೈದಾನ ನೋಡಂಗಿಲ್ಲ, ನಾಳೆನೆ ಬಿಟ್ಟೇ ಬಿಡ್ತೀನಿ. ಯಾಕೆ ಆಟ ಆಯ್ತಲ್ಲ ಹಂಗಾರ?
ನೋಡ ಐತಿ ದಮ್
ಏಯ್ ಬಾ ಬಾ ಹೋಲ್ ಬಾ.
ಏನ್ ಮಾಡ್ತಿ ಏನ್ ಮಾಡ್ತಿ?
ನಾನು ಹೊಡಿತಿ.
ಮತ್ತೆ ನೀ ಯಾಕೆ ಹಂಗ ಮಾಡ್ತಿ? ನಾದಂದ್ಯಾರ ನಿನ್ಗ್ಯಾರ ನನಗಿಲ್ಲ ಇಲ್ಲ, ನನಗೆ ಯಾಕೆ ಇದು ಮಾಡ್ಲಿಲ್ಲ ನೀ? ಇಲ್ಲ ಬಿಡಿ, ಏನ್ ಬಿಡು ಬಿಡು, ನೀ ಹತ್ತದ ಬೆಂಕಿ ಅದ ಎಲ್ಲ ಇದು.
ಏಯ್ ಬಿಡು ಬಿಡು ಬಿಡು, ಸರಿ ಸರಿ. ವೈನಿ ದೊಡ್ಡಕ್ಕಿದಿ, ಒಂದೇಟ ಹೊಡ್ಕೊಂದಿಲ್ಲ, ಒಂದೇಟ ಹೊಡ್ಕೊಂದಿಲ್ಲ, ದೊಡ್ಡಕ್ಕಿದ್ದಿ ಹೋಗ್
ಹಾ, ಆಟ ಹಚ್ಚಿರಿ ಸುಮ್ಮ ಹೋಲ್ ಬಿಡೋದು ಗಪ್ಪ ಹಚ್ಚಿರ ಆಟ.
ಮನಿತನ ಬಂದ್ ಹೊಡಿತಾರ. ಮಾನಗೇಡಿ ಮಾನಗೇಡಿ ಹಾಳ ಮಾನಗೇಡಿ.
ಹಾ, ನೀ ಬೆಂಕಿ ಹಚ್ಚಿದಿ ನಿನಗ ಅಲ್ಲಿ ಹೊಡೆದ ನಿನ್ನ ಕಡಿಬೇಕು ನನ್ನ ಸಣ್ಣಾಗಿ.
ಹೋಗ ನೀನ, ಹೋಗ ನೀನ, ಹೋಗ ನಿನ್.
ಹಿಂಗ ಮಾಡಿ ಎಷ್ಟು ಮಂದಿ ಮುರಿದಿದೆ ಯಾರಿಗ ಗೊತ್ತ?
ಹೋಗ, ಶಾನ್ಯಾಕಿದ್ದಿ.
ನಾ ಶಾಣಕ್ಕಿದೆ ಅಂತ ಜೀವನ ಮಾಡಿ ನನ್ ಕುಡಕ ಅಣ್ಣನ್ ಕೂಡ ನಾ ಏನಾರು ಸಟಪಟ್ಟಿದ್ರ ಅವಾಗ ಕಳಿಸ್ತಿದ್ರ ನನಗ.
ನಾವ್ ಯಾರ ಮನಿ ಮುರ್ದೀವಿ?
ಹಾ, ನೀವೇ ನೀವು ಮುರಿದಿರಿ.
ನಿನ್ ಮನಿ ನೀನೇ ಮುರ್ಕೊಂಡಿ.
ಯವ್ವ ಏನ್
ನಮ್ಮ ಅಣ್ಣಗ ಸತ್ಯನಾವಾಸ್ ಕುಡುಕ್ ಮಾಡಿದ್ದೆ ನೀನೇ ನಮ್ಮ ಅಣ್ಣಗ.
ನಾನು ರೀ ನಾವು ಬರೇ ಒಂದ್ ಎಟು ಜಾಟಿ ಹಿಂದಕ್ಕೆ ಎರಡು ನಾಲ್ಕು ಪತ್ರ ಹಾಕೊಂಡ್ರೆ ನಮಗೆ ಆಗ ಬಂದಿದ್ದಿಲ್ಲ.
ಯವ್ವ ಏನ್ ಚಂದ ಬರ್ಲಾತಿದಿ?
ಹಾ
ತೈ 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 ನಡಿ ಆ ಕಡೆ ಮನಿಗ್ ಹೋಗು.
ಹ್ಞೂ, ನಾ ಒಳಗೆ ಮುಖತ್ ಮಾಡ್ಕೊಂಡಿರ್ತೀನಿ, ನೀ ಯಾಕೆ ಹೊಂಟಿ ಅಂದೆ ನನಗ?
ಸಾಕ್ ಶಾಣೆ ಇದ್ದೀವಿ. ಹಾ, ಏನ್ ಚಂದ ಗಂಡ್ ಮಕ್ಳ ಮೈ ಮೇಲೆ ಗಂಡ್ಸರ್ಕಿನ ಗಂಡ್ಸಾಗಿದಲ್ಲ, ನಡಿ ಆ ಕಡೆ.
ಹಾ, ಅಲ್ಲ ನೀನು ಒಂದು ಹೆಣ್ಣಾಗಿ ನೀ ಹಂಗಿದ್ದಿ, ನೀನು ಹಂಗೆ ಇದ್ದಿ, ಇನ್ನ ನಾ ಬೇಕು.
ಹಾ,
ನಮ್ದೇನ್ ಹೇಳ್ತೀವಿ ವೈನಿ, ನಮ್ದು ಬಿಡು.
ನನ್ನ ಮನೆತನ ಬಂದು ನನ್ನ ಗಂಡ ಹೊಡಿತೀನಿ, ನಿಂದ ಎಷ್ಟ್ ಧೈರ್ಯ
ನಿನ್ ಗಂಡ
ಹೌದು, ಹೊಡ್ಯಾಕೆ ನಾನು ಮನಿ ಮುರಿದು ನಾನು ಒಳಗಾರ ಹಚ್ಚಿಟ್ರ ನೀವೇ ನಮ್ಗೆ ನೋಡಿ ಉರ್ಕೊಂಡ್ ಸತ್ತವ್ರೆ ನೀವೇ.
ಸಂಸಾರ ಮಾಡ್ಕೊಂಡ್ ತಿನ್ನಾಕ್ ಬಂದಿಲ್ಲ, ನಡಿಯೋ ನೀನು, ನಡಿ ಮತ್ತ.
ಎಲ್ಲ ನೀ ಒಂದ್ ಹೆಣ್ಣಾಗಿ ಏವ ಆಕಿನೂ ನನ್ನಂಗ ನೆಗೆ ನಾವು ಅಟ್ಟೆ ಹೋರ ಆಕಿನ ಬಲ್ಲಿ ಅನ್ಬೇಕು ನೋಡ, ಬಾಯಿಗೆ ಮುಳ್ಳು ಮುರ್ಕೋಬೇಕು ನೋಡ.
ನಿನ್ಕಿಂತ ಮೊದಲ್ ಹಂದಿ ನಾನು.
ಅಂದ್ರೆ ಹೆಂಗ್ ಬರ್ಲಿಲ್ಲ ಅವ್ರು?
ನೀ ಬರಂಗ್ ಇಟ್ಕೊಂಡಿಲ್ಲ, ಬಂದಿಲ್ಲ ಅವ್ರು.
ಬರ್ಲಿ ಅವ್ರು, ಇನ್ನೊಂದ್ ಸಲ ನನ್ನ ಮನೆ ಬಾಗಿಲಿಗೆ ಬರ್ಲಿ, ಅವಾಗ ಆಯ್ತು ಅವ್ರಿಗೆ ನನಗ.
ಏ, ಮಾಡಕತ್ತಿ
ನಾನೇ ಹೇಳ್ತೀನಿ ಒಂದ್ಸಲ ಹೋಗ್ಬಿಡ್ರಿ ಅಲ್ಲ ಅಂತೇಳಿ. ಏನ್ ಮಾಡ್ಕೊಂತ ಮಾಡ್ಕೊ.
ಬೇಕಾಗಿಲ್ಲ ನನಗ, ಬೇಕಾಗಿಲ್ಲ ಹೋಗು.
ಏ, ಮಾಡಕತ್ತಿ ನಡಿ.
ನಾದಂದಾರ ಬೇಕತ್ತ ಏನ್ ನಾದಂದಾರ ಹಂಗ್ ಮಾಡ್ಬೇಕು? ಇವ್ ನಾದಂದಾರು ಒಂದ್ ಕೇಸ್ ಒಂದ್ ಕೇಳಿಸಿ ಬ್ಯಾಂಕ್ ಹತ್ಕೊಂಡ್ ಹೋರಿ.
ನಾದಿಂದ ತಗೊಂಡ್ ಏನ್ ಮಾಡ್ತೀನಿ? ಗಂಡನ್ ನೋಡೋ ಮೊದಲ ಅದನ್ನ ಸತ್ತಾನ ಎಲ್ಲಿ ಹೋಗಿ ನಮ್ಮ ಅಣ್ಣಗ ಎಲ್ಲಿ ಕಳಿಸಿಟ್ಟಿ ಯಾರಿಗ್ ಗೊತ್ತು?
ಅವ್ನ ಮುಕ್ಕಳ ಹುಳ ಹೆಚ್ಚಾಗ ಹೋಗ ನಾವ್ ದಾರು ಕುಡ್ಕೋತ ಊರ್ಕಾಗಿ ಹಬ್ಬಸ್ಕೋ.
ನಿನ್ ಸಂಬಂಧ ಹೋಗ್ಯಾನ
ಹ್ಯಾಂಗ್ ಮಾಡ್ತಾವ ತೈ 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 ನಡ ನಿನ್ನ.
ನಡಿ, ಆಗಿಂದ ನಚ್ಚಿ ನಡಿಯತ್ತ.
ನಮಸ್ಕಾರ ಎಲ್ಲ ನನ್ನ ಮುದ್ದಿನ ಕುಟುಂಬದವರಿಗೆ. ಏನಪ್ಪಾ ಅಂದ್ರ ಕೆಲವೊಂದು ನಾದಂದ್ಯಾರು ಹಿಂಗ್ ಮಾಡ್ತಾನೆ ಇರ್ತಾರ. ಒಂದೇ ಮನ್ಯಾಗ ಇಬ್ರು ಅಣ್ಣ ತಮ್ಮದಾರು ಇದ್ದಿರ್ತಾರ, ಅಣ್ಣಗೊಂದು ತಮ್ಮಗೊಂದು ಯಾವತ್ತೂ ಆಗಬಾರ್ದು. ಯಾಕಂದ್ರ ಅಣ್ಣ ಕುಡುಕಿರ್ಲಿ ಹಡಕಿರ್ಲಿ, ಅವ್ನು ಬಡತನ ಇರ್ಲಿ ಸಿರ್ತಾನ ಇರ್ಲಿ, ಇಬ್ಬರಿಗೆ ಒಂದೇ ಸಮ ನೋಡ್ಬೇಕು. ಯಾರ ಅಕ್ಕ ತಂಗಿಯರ ಈ ಕೆಲವೊಂದು ಮನ್ತನದಾಗ ಇಂಥ ನಾದಂದ್ಯಾರು ಇರ್ತಾರ. ಅದಕ್ಕೆ ಇದು ಮೆಸೇಜ್ ಕೊಟ್ಟಿವಿ. ಯಾರು ತಪ್ಪಾಗಿ ತಿಳ್ಕೊಬೇಡ್ರಿ. ತಪ್ಪಾದ್ರ ಕಮ್ಮಿಡ್ದಾಗ ನಮ್ಗೆ ತಿಳಿಸ್ರಿ, ಈ ಥರ ಮಾಡ್ರಿ ಅಂತೇಳಿ. ರಾಖಿ ಕಟ್ಟ ಹಬ್ಬ ರೀ. ನಾದಂದ್ಯಾರು ಬಂದಾರ, ಅಣ್ಣ ಕಟ್ಟಿ ತಮ್ಮ ಕಟ್ಟ್ಯಾರ, ಅಣ್ಣ ಕಟ್ಲಾರ್ದೆ ಹೋಗ್ಬಿಟ್ಟಾರಿ. ಸಿಟ್ಟು ಬಂದು ಬೈದೀವಿ. ಇದ್ರಾಗ ಏನು ತಪ್ಪಿದ್ರೆ ಕ್ಷಮೆ ಮಾಡ್ರಿ. ಕಡಿ ತನಕ ಮಾತ್ರ ಹಿಡಿಯ ನೋಡ್ರಿ. ನಾದಿಂದ್ಯಾರು ಯಾವತ್ತೂ ಹಿಂಗೆ ಮಾಡಕ್ ಹೋಗ್ಬೇಡ್ರಿ ಭೇದ ಭಾವನ. ಯಾಕಂದ್ರೆ ಎಲ್ಲರೂ ಒಂದೇ ಹೊಟ್ಟೆಗೆ ಹುಟ್ಟಿರ್ತೀರಿ. ತಪ್ಪೋ ತಡೆಯೋ ನಿಮ್ಮ ಹೊಟ್ಟೆಗೆ ದಕ್ಕಬೇಕು. ನಾವು ಒಂದು ಹೆಣ್ಣಾಗಿದ್ದೀರ, ಈ ಥರ ನಾವು ಯಾರಿಗೆ ಮಾಡಬಾರ್ದು. ಮೆಸೇಜ್ ಕೊಟ್ಟಿವಿ. ನಮಸ್ಕಾರ.